ನಾನು ನಿಮ್ಮ ರಮೇಶ್. ಇವತ್ತಿನ ಒಂದು ಸ್ಪೆಷಲ್ ಪ್ರೋಗ್ರಾಮಲ್ಲಿ ಒಂದು ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಕಳೆದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಸ್ಯಾಂಡಲ್ವುಡ್ಡಲ್ಲಿ ಒಂದೇ ಸೌಂಡು, ಭೀಮನ ಸೌಂಡು. ಏನು ಸ್ಯಾ ಮಲಗಿದ್ದಂಥ ಸ್ಯಾಂಡಲ್ವುಡ್ನ ಬಡಿದು ಎಬ್ಬಿಸಿದಂಥ ಭೀಮಾ ನಮ್ಮ ಜೊತೆ ಇದ್ದಾರೆ. ನಮ್ಮ ಸ್ಯಾಂಡಲ್ವುಡ್ನ ಏನು ಸಲಗ ಭೀಮಾ, ಬ್ಲ್ಯಾಕ್ ಕೋಬ್ರಾ ಅಂತ ಏನು ಕರಿತೀವಿ, the one and only Vijay sir ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ನಮಸ್ತೆ ರಮೇಶ್.
ಎಸ್ ಸರ್, ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದಗಳು.
Thank you.
Because Bima ಅನ್ನೋ ಒಂದು ಸಿನಿಮಾ ಒಂದು ಅದ್ಭುತವಾದ ಯಶಸ್ಸನ್ನು ಕಾಣ್ತು. ಎಲ್ಲ ಕಡೆನೂ ಆಲ್ ಓವರ್ ಕರ್ನಾಟಕದಲ್ಲಿ ಒಂದು ಅದ್ಭುತ ಪ್ರದರ್ಶನ ಕಾಣ್ತಾ ಇದೆ. ಈಗಲೂ ಕೂಡ ಸಾಕಷ್ಟು ಕಷ್ಟಗಳನ್ನ ಪಟ್ಟು ಇಷ್ಟಪಟ್ಟು ಮಾಡಿದಂಥ ನಿಮ್ಮ ನಿರ್ದೇಶನದಲ್ಲೇ ಬಂದಂಥ ಸಿನಿಮಾ, ಎರಡನೇ ಸಿನಿಮಾ. ಸೊ ಈ ಒಂದು ಬ್ಯೂಟಿಫುಲ್ ಸಕ್ಸಸ್ಸು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಇವತ್ತು ಈ ಕ್ಷಣಕ್ಕೆ?
ತುಂಬ ಖುಷಿಯಾಗಿದ್ದೀನಿ. ನೋಡಿದಂಥ ಎಲ್ಲ ಅಭಿಮಾನಿಗಳಿಗೆ ಇದನ್ನು ಅರ್ಪಿಸ್ತೀನಿ ಮತ್ತು ನಮ್ಮ ತಾಯಿಗೆ ಅರ್ಪಿಸ್ತೀನಿ ಈ ಖುಷಿನ.
ಹೌದು
ಅಂದರೆ ಅವ್ರ ಆಸೆ ಇತ್ತು, ಚೆನ್ನಾಗಾಗಬೇಕು, ನಿಂಗೆ ಒಳ್ಳೇದಾಗಬೇಕು ಅನ್ನೋದು. ಸೊ ಹಂಗಾಗಿ ಅದು ಇವತ್ತು ದೊಡ್ಡ ಮಟ್ಟಕ್ಕಾಗಿದೆ. ಹಂಗೆ ತಾಯಿ ಇಲ್ಲಿ ಅವರು ನಮಗೆ ಜೊತೆಯಲ್ಲಿಲ್ಲ ಅಂದ್ರೂ ಅವ್ರ ಆಶೀರ್ವಾದ ಯಾವಾಗಲೂ ಇರುತ್ತೆ ಅನ್ನೋದಕ್ಕೆ ಮತ್ತೊಂದು ಸತಿ ಪ್ರೂವ್ ಆಗಿದೆ.
ಹೌದು,
ಹಾಗಾಗಿ ನಾನು ತುಂಬ ಖುಷಿಯಾಗಿದ್ದೀನಿ.
ಇಡೀ ಕರ್ನಾಟಕದಲ್ಲಿ ಭೀಮಾ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸರ್.
ಹ್ಞೂ
ಸಿನಿಮಾ ಅಂತ ಜಸ್ಟ್ ಥಿಯೇಟ್ರಿಗೆ ಹೋಗಿ ನೋಡಿ ಚೆನ್ನಾಗಿದೆ ಅಂತ ಹೇಳೋದಲ್ಲದೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಒಂದು ರಾ ಕಂಟೆಂಟನ್ನು ಇಟ್ಕೊಂಡು ಹೇಳ್ಬೇಕಾಗಿರೋ ವಿಷಯವನ್ನ ಹೇಳೋ ರೀತಿಯಲ್ಲಿ ಹೇಳೋದಿದೆಯಲ್ಲ, ಅದು ನಿಜಕ್ಕೂ ದಮ್ ಬೇಕಿರುವಂಥ ವಿಚಾರ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ ನಿಮ್ಗೆ, ಆ ಥರ ಗಟ್ಸ್ ಬೇಕು ಯಾರಿಗಾದ್ರೂ. ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಇರ್ತಾರೆ, ಆ ಥರ ವಿಚಾರಗಳನ್ನ ಹೇಳೋ ಹೇಳೋ ಪ್ರಯತ್ನ ಪಟ್ಟು ಆಗಿರೋದಿಲ್ಲ. ಸೊ ಈ ಥರ ಒಂದು ಕ್ರಿಟಿಕಲ್ ಟಿಪಿಕಲ್ ಮೆಸೇಜನ್ನು ಅಷ್ಟು ಸಿಂಪಲ್ಲಾಗಿ ಎಂಟರ್ ಎಂಜಾಯ್ ಮಾಡ್ತಾ ಎಂಟರ್ಟೈನ್ ಮಾಡ್ತಾ ಇವತ್ತು ಯಾರೇ ಜಾಲಿ ಸಿನಿಮಾ ಬಗ್ಗೆ ಕೇಳಿದ್ರು ಕೂಡ ಏನು ಸಿನಿಮಾ ಹೆಂಗಿದೆ ಅಂದರೆ ಫುಲ್ ಜಾಲಿ, ಎಲ್ಲ ಜಾಲಿ ಜಾಲಿ ಅಂತಿದ್ದಾರೆ. ಸೊ ಫ್ಯಾನ್ಸು, ಸೊ ಆ ಒಂದು ರಿಸೀವ್ ಇದೆಯಲ್ಲ, ಅದು ಅದು ಎಷ್ಟು ಖುಷಿ ಕೊಟ್ಟಿದೆ ಅನ್ನೋದು ನಿಮಗೆ?
ಹೌದು, ತುಂಬ ಖುಷಿಯಾಗಿದ್ದೀನಪ್ಪ. ಅಂದರೆ ಎಲ್ಲರೂ ಎಲ್ಲರೂ ಸಿನಿಮಾ ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ. ಇವತ್ತಿಗೂ ಹೌಸ್ಫುಲ್ಸ್ ಹೋಗ್ತಾ ಇದೆ ಮಾಲ್ಗಳಲ್ಲೆಲ್ಲನೂ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಮತ್ತು ಆಲ್ಮೋಸ್ಟ್ ಎಲ್ಲರೂ ಎರಡು ಸರಿ ಮೂರು ಸರಿ ನೋಡ್ತಾ ಇದ್ದಾರೆ. ಅದು ದೊಡ್ಡ ಮಟ್ಟಕ್ಕೆ ಮೌತ್ ಟಾಕ್ ಶುರುವಾಯಿತು.
ಹೌದೌದು
ಶುರುವಾಗಿ ಎಲ್ಲರೂ ಬ ಬಂದು ನೋಡ್ತಿರೋದೇ ನನಗೆ ಒಂದು ಏನು ಹೇಳ್ತಾರೆ, ಲೈಕ್ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಆ ಖುಷಿನ, ಹಂಗಿರುತ್ತೆ.
ಹೌದು. ಅಂದ್ರೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಫ್ಯಾನ್ಸ್ ಎಲ್ಲ ನಿಮ್ಮನ್ನು ನೋಡಿಸ್ಕೊ ಬರ್ತಾರೆ, ನೀವು ಎದ್ದೋ ಎದ್ದಂತ ಕಾರ್ ಹತ್ಕೊಂಡು ನೋಡ್ತೀರ ಥಿಯೇಟ್ರಲ್ಲಿ.
ಹೌದು, ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ಹಾಂ ಹಾಂ
ಸೊ ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಒಂದು ಸಿನಿಮಾ ಇಷ್ಟ ಆದ್ರೆ ಆಡಿಯನ್ಸ್ಗೆ, ಪ್ರೇಕ್ಷಕರಿಗೆ ಹೆಂಗ್ ಮೆರೆಸ್ತಾರೆ, ಹೆಂಗ್ ಎತ್ತು ಕುಣಿಸ್ತಾರೆ ನಟರಿಗೆ ಅನ್ನೋದಕ್ಕೆ ಒಂದು ಭೀಮಾ ಬೆಸ್ಟ್ ಎಕ್ಸಾಂಪಲು.
ನಿಜ.
ಎಲ್ಲ ಕಡೆ ಹೋಗಿದ್ದೀರಿ, ಥಿಯೇಟರ್ ವಿಸಿಟ್ ಮಾಡಿದ್ರಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಸಿನಿಮಾ ಬಗ್ಗೆ ಒಂದಷ್ಟು ಅವೇರ್ನೆಸ್ ಮೂಡಿಸಿದ್ರಿ, ಪ್ರಮೋಷನ್ ವಿಚಾರದಲ್ಲಿ ಗೆದ್ರಿ. ಸಿನಿಮಾ ಕತೆ ಚೆನ್ನಾಗಿತ್ತು ಅನ್ನೋದಕ್ಕಿಂತ ದುನಿಯಾ ವಿಜಯ್ ಅವರ ಒಂದು ಏನಿತ್ತಲ್ಲ ಹೇಳ್ಬೇಕು ಅನ್ನೋದು ಅದನ್ನ ನೇರ ನೇರ ಇಟ್ಟು ಇಡೀ ಕರ್ನಾಟಕ ಗೆದ್ದಿದೆ ಇವತ್ತು. ಒಂದು ರೀತಿ ಹೇಳೋದಾದ್ರೆ, ಒಂದು ಆಗಲೇ ಹೇಳ್ದಾಗೆ ಸ್ಯಾಂಡಲ್ವುಡ್ಗೆ ಸ್ವಲ್ಪ ಸೈಲೆಂಟ್ ಆಗ್ಬಿಟ್ಟಿತ್ತು, ಒಂದೊಳ್ಳೆ ಸಿನಿಮಾ ಬರ್ತಾ ಇಲ್ಲ, ಸ್ಟಾರ್ ಸಿನಿಮಾಗಳಿಲ್ಲ ಅಂತೇಳಿ. ಭೀಮಾ ಅದನ್ನೆಲ್ಲ ತೊಡೆದಾಕಿದೆ.
ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ. ಸೊ ಈ ಒಂದು ಎರಡರ ಮಧ್ಯೆ ಥಿಯೇಟ್ರಿಗೆ ಜನ ಬರೋದಿಲ್ಲ, ಥಿಯೇಟ್ರಿಗೆ ಜನ ಬರ್ತಾರೆ, ಇವೆರಡರ ಮಧ್ಯೆ ಒಂದಷ್ಟು ಸಿನಿಮಾಗಳು ಬರಬೇಕಿತ್ತು. ಸೊ ಆ ಕೆಲಸ ಭೀಮಾ ಮಾಡ್ತು. ಸೊ ಥಿಯೇಟ್ರಿಗೆ ಜನ ಬರಲ್ಲ ಅನ್ನೋದು ನೀವು ಒಪ್ಕೋತೀರಾ ಅಥವಾ ಕತೆ ಮೇಲೆ ಸಿನಿಮಾ ಮೇಲೆ ಡಿಪೆಂಡ್?
ಇಲ್ಲ, ಕಂಟೆಂಟ್ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಜನ ಬಂದೇ ಬರ್ತಾರೆ. ಅವ್ರು ಯಾವತ್ತೂ ಕಲಾವಿದರಿಗಾಗಲಿ ಸಿನಿಮಾಗಾಗಲಿ ಯಾವತ್ತೂ ಮೋಸ ಮಾಡಿಲ್ಲ ಅವರು. ಅಂದರೆ ವಿಷಯಗಳು ವಿಷಯಗಳು ವಿಶೇಷವಾಗಿರ್ಬೇಕು ಇವತ್ತು, ಅದು ತುಂಬ ಮುಖ್ಯ ಆಗುತ್ತೆ. ನನ್ನ ಒಂದು ಇವತ್ತಿನ ಮಟ್ಟಿಗೆ ಎಕ್ಸ್ಪೀರಿಯೆನ್ಸು, ಯಾವತ್ತೂ ವಿಷಯ ವಿಶೇಷವಾಗಿದ್ದು ಮತ್ತು ಅವ್ರ ಮನಸ್ಸಿಗೆ ಮುಟ್ಟಕ್ಕೆ ಶುರುವಾಗತ್ತೆ, ಅದು ಬಾಯಿಂದ ಬಾಯಿಗೆ ಹರಡಿ ಬನ್ನಿ ಅದರಲ್ಲಿ ಏನೋ ಇದೆ ನೋಡೋಣ ಅಂಥೇಳಿ ಖಂಡಿತವಾಗ್ಲೂ ಎಲ್ಲರೂ ಬಂದು ಹರಸ್ತಾರೆ. ಅದಂತೂ ಗ್ಯಾರಂಟಿ. ನಾನು ಎಲ್ರಿಗೂ ಅದೇ ಹೇಳ್ತೀನಿ, ಹೊಸಬರಿಗೆ ಎಲ್ಲರೂ ಅಥವಾ ಸಿನಿಮಾ ಗೊತ್ತಿರೋರಿಗೆ ಯಾವಾಗಲೂ ಮಾಡೋರಿಗೆ ಕಂಟೆಂಟ್ ಚೆನ್ನಾಗಿರಲಿ, ವಿಷಯ ಮನ್ಸಿಗೆ ಮುಟ್ಟಂಗಿರಲಿ, ಹಂಗಿದ್ರೆ ಯಾರು ಯಾವತ್ತಿದ್ರೂ ಸಿನಿಮಾಗೆ ವ್ಯಾಲ್ಯೂಸ್ ಇದೆ ಅಂತ ಹೇಳ್ತೀನಿ ನಾನು.
ಸರ್, ಈಗ ಭೀಮಾ ಸಿನಿಮಾದಲ್ಲಿ ಒಂದು ಯಾರೂ ಮಾಡದೇ ಇರೋ ರೀತಿ ಈ ಹಿಂದೆ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಸಿನಿಮಾಗಳು ಬಂದಿದ್ದಾವೆ, ನಾವು ನೋಡಿದ್ದೀವಿ. ಆದರೆ ಆ ವಿಚಾರವನ್ನು ಹೆಂಗೆ ಹೇಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓ ಮಗು ನೀನು ಸೇದ್ಬೇಡಪ್ಪ, ಇದನ್ನ <clears throat> ಕುಡಿಬೇಡಪ್ಪ, ನೀವು ಒಳ್ಳೆ ಮಗು ಅಲ್ವಾ ಅಂತ ಹೇಳಿ ಕೇಳೋ ಸ್ಥಿತಿ ಇವತ್ತು ಜನ್ರೇಷನ್ಗಿಲ್ಲ.
ಹೌದು,
ಸೊ ಅದು ನೇರ ನೇರ ನಾವೇನು ರಾ ಕಂಟೆಂಟ್ ಅಂತೀವಿ, ಒಂದು ಕಲ್ಟ್ ಮೂವಿ ಅಂತೀವಿ, ಅದನ್ನು ಹೇಳೋದು ಹೇಳೋಕೆ ಸ್ಟಾರ್ಟ್ ಆದಾಗ ನಿಮಗೆ ಅಂದರೆ ಈ ಥರ ಹೇಳಿದ್ರೆ ಜನ ರಿಸೀವ್ ಹೆಂಗೆ ಮಾಡ್ಕೋತಾರೆ ಅನ್ನೋ ಥಾಟು ಇತ್ತ ಅಥವಾ ಇದೇ ಓಕೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್?
ಅಂದರೆ ಒಂದು ನಂಬಿಕೆ ಇರುತ್ತೆ. ಇವಾಗ ಇವತ್ತು ಯೂತ್ಸ್ ಏನು ಹಾಳಾಗ್ತಾ ಇದ್ದಾರೆ ಡ್ರಗ್ ವಿಷಯದಲ್ಲಿ, ಅದರಲ್ಲೂ ಹೊಸದಾಗಿ ಒಂದು ಡ್ರಗ್ ಏನು ಬಂದು ಎಲ್ಲ ಕಡೆ ಹರಡಿದೆ, ಅದರಿಂದ ಮಕ್ಕಳಿಗೆ ಎಚ್ ಐ ವಿ ಆಗ್ತಾ ಇದೆ ಅನ್ನೋದೇ ಒಂದು ವಿಶೇಷ. ಅನ್ನೋಕ್ಕಿಂತ ಹೆಚ್ಚಾಗಿ ಅದೊಂದು ಭಯದ, ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ ಅವೆಲ್ಲನೂ.
ಭಯದ ವಾತಾವರಣ
ಇವತ್ತಿನ ಯೂತ್ಸು ಎಷ್ಟು ಈಸಿಯಾಗಿ ಜೀವನ ಹಾಳು ಮಾಡ್ಕೋತಾ ಇದ್ದಾರಲ್ಲ, ಅದನ್ನು ನಾನು ಹೆಂಗೆ ಹೇಳೋಕ್ಕೆ ಸಾಧ್ಯ? ಅಂದರೆ ಹಿಂಗೆ ಮಾಡಬೇಡಿ ಅಂತ ಆನ್ಲೈನ್ ಹೇಳಿದ್ರೆ ಕೇಳಲ್ಲ.
ಕೇಳಲ್ಲ.
ಸೊ ಅದಕ್ಕೆಲ್ಲ ಅಲಂಕಾರ ಮಾಡಬೇಕಾಗತ್ತೆ. ಸೊ ಆ ಅಲಂಕಾರ ಮಾಡಿದಾಗ ಅದೆಲ್ರಿಗೂ ಇಷ್ಟ ಆಯಿತು, ಒಪ್ಪಿಗೆ ಆಯಿತು. ಅದ್ರ ಬಗ್ಗೆ ನನಗಿನ್ನ ಜಾಸ್ತಿ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತಲೇ ಯೋಚನೆ ಆಗ್ಬಿಟ್ಟಿದೆ ಈಗ.
ಸಿನಿಮಾದಲ್ಲಿ ನೀವು ಸಾಕಷ್ಟು ಜನ ಹೊಸಬ್ರಿಗೆ ಅವಕಾಶ, ಸಿನಿಮಾದಲ್ಲಿ ಒಬ್ಬ ನಮ್ಮ ಸ್ಯಾಂಡಲ್ವುಡ್ ಸ್ಟಾರ್ duniya vijay ಸರ್ ಇದ್ದಾರೆ ಅನ್ನೋದಕ್ಕಿಂತ ಸಾಕಷ್ಟು ಜನ ಹೊಸಬ್ರು, ನಿಮಗೆ ಗೊತ್ತಿಲ್ಲ ಗಿರಿಜಾ ಅನ್ನೋ ಪಾತ್ರ ಎಷ್ಟು ಜನ ಹೊಗಳ್ತಾ ಇದ್ದಾರೆ ಹೊರಗಡೆ ಅಂತಂದ್ರೆ, ಒಂದ್ ಕಡೆ ನಿಮ್ಮ ಫೋಟೋ ಹಾಕ್ತಾರೆ, ಇನ್ನೊಂದ್ ಕಡೆ ಅವ್ರ ಫೋಟೋ ಹಾಕ್ತಾರೆ.
ಹೌದು. ಹ್ಞೂ
ಇಂಥ ಪ್ರತಿಭೆಗೆ ಅವಕಾಶ ಕೊಟ್ಟಿದ್ದು ದುನಿಯಾ ವಿಜಯ್ಗೆ ಹ್ಯಾಟ್ಸ್ ಆಫ್ ಅಂತಾರೆ. ಸೀರಿಯಸ್ಲಿ ಅದು ಎಷ್ಟು ಕನೆಕ್ಟ್ ಆಗಿದೆ ಜನಕ್ಕೆ ಅನ್ನೋದಾದ್ರೆ, ಅದರಲ್ಲೂ ಒಬ್ಬ ಲೇಡಿ ಇಟ್ಕೊಂಡು ಅಷ್ಟು ಅದ್ಭುತವಾಗಿ ಸೀನ್ ಕ್ರಿಯೇಟ್ ಮಾಡೋದು ಹೆಂಗೆ, ಅದು ಯಾವ ಥರ ಆಗಿ?
ಹೌದು. ಅದು ಅಂದರೆ ನನಗೆ ಈಗ ನಾನು ಯಾವಾಗಲೂ ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ ಪೊಲೀಸ್ ಒಂದು ದೊಡ್ಡ ಜವಾಬ್ದಾರಿನ ವಹಿಸ್ಕೊಳ್ಳುತ್ತೆ. ಅಲ್ಲಿ ಪ್ರಾಮಾಣಿಕತೆ ಇದ್ದಾಗ ಎಷ್ಟು ಚೆನ್ನ ಅಂತ ನಮಗೆ ನಮಗೊಂದು ಊಹೆಯಲ್ಲಿ ಇರ್ತೀವಿ ಯಾವಾಗಲೂ. ಮತ್ತು ನಾವು ಕೇಳ್ಪಟ್ಟಿದ್ದೀವಿ ತುಂಬ ದೊಡ್ಡ ದೊಡ್ಡ ಲೈಕ್ ಎಮಿನೆಂಟ್ ಆನೆಸ್ಟ್ ಆಫೀಸರ್ಸ್ ಇದ್ದಾರೆ ಇವತ್ತು.
ಹೌದು,
ಅವ್ರ ಮಧ್ಯೆ ಒಂದಷ್ಟು ಜನ ಇದ್ದರೂ ಇರ್ತಾರೆ. ಎಲ್ಲ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದೆ ಅದು, not only in police department, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದೆ.
ಇರ್ತಾರೆ. ಹೌದು
ಪೊಲೀಸ್ ಅಂದಾಗ ಯಾಕೆಂದರೆ ಪ್ರತಿಯೊಬ್ಬ ನಾಗರಿಕ ಕೂಡ ಏನೇ ಸಮಸ್ಯೆ ಆದರೂ ಡಿಪೆಂಡ್ ಆಗೋದೇ ಅವ್ರ ಮೇಲೆ.
ಹೌದು ನಿಜ.
ಈಗ ನಮಗೆ ವಾಟರ್ ಇದಾದರೆ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಹೋಗ್ತೀವಿ, ಕರೆಂಟ್ದಾದರೆ ಕೆ ಇ ಬಿಗೆ ಹೋಗ್ತೀವಿ.
ಹೌದು ಹೌದು
ಮನುಷ್ಯರ ಮನುಷ್ಯರಲ್ಲಿ ಪ್ರಾಬ್ಲಮ್ಗಳಾದಾಗ ನಾವು ಹೋಗೋದೇ ಪೊಲೀಸ್ ಹತ್ರ. ಯಾಕಂದರೆ ಅದೊಂದು ಸಂಬಂಧಗಳ ನಡುವೆ ಇರ್ಬೋದು, ಅಥವಾ ಆಗುವಂಥ ಮನುಷ್ಯನ ಬದುಕಲ್ಲಾಗುವಂಥ ಅನಾಹುತಗಳಾಗ್ಬೋದು, ಅದನ್ನು ಸರಿ ಮಾಡೋದಕ್ಕೆ ಒಬ್ಬರು ಆನೆಸ್ಟ್ ಪೊಲೀಸ್ ಆಫೀಸರ್ ಬೇಕು.
ಹೌದು
ಅದೊಂದು ಸರ್ಕಾರದ ದೊಡ್ಡ ಸೇವೆ ಅದು.
ಹೌದು
ಅಲ್ಲಿ ಆನೆಸ್ಟ್ ಆಗಿದ್ದರೆ, ಅದು ಸ್ಪೆಷಲಿ ಹೆಣ್ಮಕ್ಳು ಆನೆಸ್ಟಾಗಿ ಆಫೀಸರ್ಸ್ ಆಗಿದ್ದರೆ ಹೆಂಗಿರುತ್ತೆ ಅನ್ನೋ ಒಂದು ಥಾಟು.
ಹೌದು
ಮತ್ತು ನಾನು ಕೇಳ್ಪಟ್ಟಿದ್ದೆ, ತುಂಬ ಈ ನಡುವೆ ಅಂತೂ ತುಂಬ ಒಳ್ಳೊಳ್ಳೆ ಆಫೀಸರ್ಸ್ ಇದ್ದಾರೆ.
ಹೌದು ಹೌದು
ಇದಕ್ಕೆ ಮುಂಚೆ ನಮಗೂ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ, ತುಂಬ ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿದೆ.
ಹೌದು
ಅದನ್ನು ಇನ್ನಾವಾಗಲಾದರೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ.
ಸೊ ಹಂಗಾಗಿ ಅವರು ಅವರು ಕೊಟ್ಟಿದಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ನಡುವೆ ನಮಗೆ ಆ ಒಳ್ಳೆ ಆಫೀಸರ್ನ ಬಗ್ಗೆ ಯೋಚನೆ ಮಾಡೋಕ್ಕೆ, ಬರೆಯೋಕ್ಕೆ ನನಗದು ಅನುಕೂಲ ಆಯಿತು.
ಹೌದು
ಅಂದರೆ ನಾನೇ ಅಂತಲ್ಲ, ಸರ್ವೇ ಸಾಮಾನ್ಯ ಯಾರೇ ಆಗಲಿ
ಹೌದು
ತುಂಬ ಕಹಿ ಅನುಭವ ಪೊಲೀಸರಿಂದ ಆಗಿರುತ್ತೆ.
ಆಗಿರುತ್ತೆ. ಹಾಂ
ಅದರಲ್ಲಿ ಕೆಲವರು ಪ್ರಾಮಾಣಿಕರಿರ್ತಾರೆ.
ಹಾಂ
ನಮಗಾದಂಥ ಕಹಿ ಅನುಭವಗಳು ಸಿಹಿಯಾಗಿದ್ದರೆ ಹೇಗಿರುತ್ತೆ ಅನ್ನೋದೇ ಗಿರಿಜಾ ಪಾತ್ರ.
ಹೌದು, ನಿಜ. ಆ ಪಾತ್ರ ನಿಜಕ್ಕೂ ಸಖತ್ ವರ್ಕೌಟ್ ಆಗಿದೆ.
ಹೌದು ಹೌದು
ಇನ್ಫ್ಯಾಕ್ಟ್ ಅವ್ರ ಪಾತ್ರಕ್ಕೆ ಎಷ್ಟು ಜನ ಇಷ್ಟಪಡ್ತಿದ್ರು, ಖುಷಿ ಪಡ್ತಿದ್ರು, ಸೆಲೆಕ್ಟ್ ಮಾಡ್ಕೊಂಡು ನಿಮ್ಗೆ, ಯಾಕಂದ್ರೆ ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬ್ರು, ಚಿಕ್ಕ ಚಿಕ್ಕ ಹುಡುಗರು ಇದ್ದಾರೆ.
ಹೌದು ಹೌದು
ನಿಮ್ಮ ಲಾಸ್ಟ್ ಟೈಮ್ ಸಕ್ಸಸ್ ಮೀಟಲ್ಲಿ ಎಲ್ಲರೂ ಪರಿಚಯ ಮಾಡಿಸ್ತಾ ಇದ್ರಿ, ಎಜುಕೇಟೆಡ್ ಆಗಿದ್ದಾನೆ, ಎಂ ಬಿ ಎ ಆಗಿದೆ, ಬಿ ಕಾಮ್ ಆಗಿದೆ, ಇವನು P U C second year, ನೋಡೋದಕ್ಕೆಲ್ಲ ಭಯಂಕರ ಅನ್ಸುತ್ತೆ.
ಹೌದು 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 ಅವ್ರು ನೋಡಿದ್ರೆ ಹಂಗೆ ಕಾಣಿಸಲ್ಲ, ಅದೇ ಪ್ರಾಬ್ಲಮ್.
ಇನ್ಫ್ಯಾಕ್ಟ್ ಅದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಅವತ್ತಿಗೆ, ಯಾಕಂದ್ರೆ ನೋಡಿದ ತಕ್ಷಣ ದುನಿಯಾ ವಿಜಯ್ ಸುತ್ತ ಇರೋರೆಲ್ಲ ಬರೀ ಇಂಥವ್ರೇನೋ ಒಂದು ಮೆಸೇಜ್ ಹೋಗ್ಬಿಡುತ್ತೇನೋ ಗೊತ್ತಿಲ್ಲ ಪಾಪ ಅವ್ರ ಬಗ್ಗೆ, ಅವ್ರ ಹಂಗೆ ಕಾಣೋದಕ್ಕೆ ಆ ಥರ ಫೀಲ್ ಬರುತ್ತೆ.
ಹೌದೌದು ಹೌದು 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 ಹೌದು.
ಬಟ್ ಅದೆಲ್ಲ ಹೆಂಗ್ ಹೆಂಗ್ ಆಗುತ್ತಾ ಈಗ ಫಾರ್ ಎಕ್ಸಾಂಪಲ್ ಹೊರಗಡೆ ಹಂಗೆ ಹೋಗ್ಬಿಡುತ್ತಣ್ಣ.
ಅಲ್ಲ, ನಾನು ಆ್ಯಕ್ಚುಲಿ ಸೆಲೆಕ್ಟ್ ಮಾಡೋವಾಗಲೇ ಏನು ಓದಿದ್ಯಾ ಅಂತ ಕೇಳ್ಕೊಂಡು ಸೆಲೆಕ್ಟ್ ಮಾಡ್ತಿದ್ದೆ.
ಓಕೆ,
ಅಂದರೆ ಹೌದು, ಲೈಕ್ ಇವತ್ತಿನ ಸೊಸೈಟಿನ ರೆಪ್ರೆಸೆಂಟ್ ಮಾಡಿದಂಥ ಮಕ್ಕಳವು.
ಹೌದು
ನನಗೆ ಅಲ್ಲಿ ಒಂದು ಅನಿಸಿದ್ದು ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಸೊ ಅಲ್ಲಿ ಎಲ್ಲರನ್ನೂ ಕೇಳಿದೆ, ಏನೇನು ಓದ್ಕೊಂಡಿದ್ದೀರಾ ಅದು ಹೇಳಿ. ಆಮೇಲೆ ತಿರ್ಗಿ ಅದು ಆ ಆರೋಪ ನಮ್ಮ ಮೇಲೆ ಬರುತ್ತೆ, ಹಾಗೆ ಕರ್ಕೊಂಬಂದ್ಬಿಟ್ಟಿದ್ದೀರಾ ಅಂತ.
ಹೌದು ಹೌದು
ಸೊ ಎಜುಕೇಷನ್ ಇದ್ದಾಗ ಅವ್ರಿಗೊಂದು ವ್ಯಾಲ್ಯೂಸ್ ಗೊತ್ತಿರುತ್ತೆ.
ಹೌದು
ನಾನು ನಾನು ಅವ್ರಿಗೆ ಹೇಳಿದೆ, ನೋಡಪ್ಪ ಈ ಥರ ಮಕ್ಳು ಹಿಂಗೆ ಹಾಳಾಗಿದ್ದಾರೆ, ಅದನ್ನು ನಿಮಗೆ ಸಾಕ್ಷಿ ಸಮೇತ ತೋರಿಸ್ತೀನಿ, ಅವ್ರನ್ನ ನೀವು ರೆಪ್ರೆಸೆಂಟ್ ಮಾಡಬೇಕು. ನಾವು, ನಾನು, ನೀನು, ನಾವೆಲ್ಲರೂ ನೋಡೋಕ್ಕೆ ಒಂದು ಸ್ವಲ್ಪ ಕಪ್ಪಗಿರೋದ್ರಿಂದ ಎಲ್ಲರೂ ನಮ್ಮನ್ನು ನೋಡಿದ್ರೆ ಭಯ ಪಡೋದುಂಟು, ಅಥವಾ ಆರೋಪಗಳಾದರೆ ನಮ್ಮ ಮೇಲೆ ಹಾಕೋದುಂಟು.
ಹ್ಞೂ ಹೌದು ಹೌದು
ಸೊ ಹಂಗಾಗಿ ನೀವು ಎಲ್ಲನೂ ಧೈರ್ಯವಾಗಿ ಮಾಡಬೇಕು ಅಂದಾಗ ಎಲ್ಲರೂ ಒಪ್ಕೊಂಡ್ರು ಪಾಪ.
ಹೌದು
ಆ ಮಕ್ಕಳಿಗೆ thanks ಹೇಳ್ಬೇಕು ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ. ಆ ಮಕ್ಕಳು ಅಷ್ಟು ಧೈರ್ಯ, ಯಾರು ನೋಡಿದವರೆಲ್ಲ ಸರ್ ಇವರೇನು ಡ್ರಗ್ ಅಡಿಕ್ಟ್ಗಳ, ಇವರು ಹಿಂಗೆ ಕರ್ಕೊಂಬಂದಿದ್ದೀರಾ, ಇವ್ರು ಯಾರು ಸರ್ ಅಂತ ಕೇಳೋರು ಪಾಪ.
ಹೌದು
ಅವ್ರು ಯಾರು ಹಂಗಂಥವ್ರಲ್ಲ, ತುಂಬ ಒಳ್ಳೆ ಮಕ್ಕಳು ಅವರೆಲ್ಲ, ಒಳ್ಳೆ ಹುಡುಗರು ಅವರು.
ಹೌದು. ಭೀಮಾ ಸಿನಿಮಾದಲ್ಲಿ ಒಂದು ಸ್ಟ್ರಾಂಗ್ ಲೈನು, ಡ್ರಗ್ಸ್ ಅಥವಾ ಈ ಏನು ಮಾದಕ ವಸ್ತುಗಳನ್ನ ಬಳಸಬಾರ್ದು ಯೂತ್ಸು, ಅದು ಯಾರು ಕೂಡ ಬಳಸಬಾರ್ದು ಅನ್ನೋದು. ಬೆಂಗಳೂರಂಥ ಸಿಟಿನಲ್ಲಿ ಆ ಥರ ಒಂದು ವಿಷಯ ಇದೆ ಅಂತ ಇನ್ಫ್ಯಾಕ್ಟ್ ನಮಗೂ ಗೊತ್ತಿಲ್ಲ, ಇಷ್ಟು ಕರಾಳವಾಗಿದೆ ಅಂತೇಳಿ.
ಹೌದು.
ಎಲ್ಲೋ ಒಂದು ನ್ಯೂಸಲ್ಲಿ ನಾವು ನೋಡ್ತಾ ಇದ್ವಿ, ಯಾರೋ ಮಾದಕ ಪೆಡ್ಲರ್ಗಳು ಅರೆಸ್ಟ್ ಆಗಿದ್ದಾರೆ, ತನಿಖೆ ಮಾಡ್ತಿದ್ದಾರೆ ಅಂತೇಳಿ. ಇಷ್ಟು ಆಳವಾಗಿ ಇಷ್ಟು ಬೇರು ಬಿಟ್ಟಿದೆ ಅನ್ನೋದು ಅದು ಒಳಗೆ ಇಳಿದು ನೀವು ಸರ್ಚ್ ಮಾಡಿದಾಗ ನಿಮ್ಗಾದಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳು.
ಅಂದರೆ ನಮಗೆ ಕೆಲವು ಜಾಗದಲ್ಲಿ ಹೋದಾಗ ನಾವು ಮಾಸ್ಕ್ ಗೀಸ್ಕೆಲ್ಲ ಹಾಕ್ಕೊಂಡು ಹೋಗ್ತಿದ್ವಿ. ಸುಮಾರು ಜನ ಗೊತ್ತಿಲ್ದಿರ
ಹ್ಞೂ
ಹೊಡಿಯೋಕ್ಕೆ ಬರೋರು, ಹತ್ರಕ್ಕೆ ಹೋಗೋರ್ಗೂ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಆಮೇಲೆ ಓಡೋಗ್ಬಿಡೋರು.
ಹಾಂ
ಅವ್ರು ಓಡೋದ್ಮೇಲೆ ಒಂದಷ್ಟು ಸಿಕ್ತಿತ್ತಲ್ಲಿ.
ಓಕೆ.
ಆಮೇಲೆ ಒಂದು ಸತಿ ಅಂತೂ ಒಬ್ಬ ಹುಡುಗ ಹಿಂಗೆ ಹತ್ರಕ್ಕೆ ಮಾಸ್ಕ್ ಹಾಕೊಂಡು ನೀಟಾಗಿ ಹತ್ರಕ್ಕೆ ಹೋಗ್ಬಿಟ್ಟೆ. ಹತ್ರಕ್ಕೆ ಹೋದರೆ ಅವನು ಏನೋ ಅವನ ಮತ್ತಲ್ಲಿದ್ದ ಮತ್ತಲ್ಲಿದ್ದವನು ಒಂದು ಸಣ್ಣ ಜ್ಞಾನ ಬಂತು, ಯಾರೋ ಬರ್ತಾವ್ರೆ ಎದುರುಗಡೆ ಅಂತ.
ಮತ್ತಲ್ಲೇ
ಸೀದಾ ಹಂಗೆ ಡ್ರ್ಯಾಗರೇ ಓಪನ್ ಮಾಡಿಬಿಟ್ಟಿದ್ದ.
ಮೈ ಗಾಡ್.
ಆಮೇಲೆ ಮಾಸ್ಕ್ ಬಿಚ್ಚೆ, ಏಯ್ ನಾನಪ್ಪ ಆರಾಮಾಗಿಡು, ಒಳಗಡೆ ಇಡು ಒಳಗಡೆ ಇಡು ಅಂತ ಇಡಿಸ್ಬಿಟ್ಟು ಏನಿದೆಲ್ಲ ಅಂದೆ.
ಹಾಂ ಹಾಂ.
ಅವನೇನೋ ಜ್ಞಾನದಲ್ಲಿ ಮಾತಾಡ್ದೆ, ಎದ್ದು ಓಡೋಗ್ಬಿಟ್ಟ.
ಅಲ್ಲ, ಸ್ವಲ್ಪ ಯಾಮಾರ್ದ ಏನೋ ಏನು ಬೇಕಾದ್ರೂ ಆಗ್ಬೋದಲ್ಲ
ಏನು ಬೇಕು ಅವರು ನೋಡಿ, ಈಗ ಒಂದು ಸತಿ ಈಗ ಈ ಈ ಡ್ರಗ್ ಅನ್ನೋ ವಿಷಯದಲ್ಲಿ ತಗಲಾಕೊಂಡಿದ್ರೆ ನೀವು ನಂಬಲ್ಲ, ಪೇರೆಂಟ್ಸ್ಗಳನ್ನ ಹೆಂಗೆ ಬೇಕೋ ಹಂಗೆ ಹೊಡೆದಿದ್ದಾರೆ ಮಕ್ಕಳೇ, ಹೆಂಗೆ ಬೇಕೋ ಹಂಗೆ.
ಮಕ್ಕಳೇ. ಹ್ಞೂ
ಯಾರಿಗೆ ಫಸ್ಟ್ ನಾವು ಅಮ್ಮಂಗೆ ಹೊಡಿತೀನಿ ಸರ್, ಯಾಕೆ ದುಡ್ಡು ಕೊಡಲ್ಲ ಅಪ್ಪ ಅಪ್ಪ ಫಸ್ಟ್ ಭಯ ಪಡ್ತೀನಿ ಸರ್, ಕೇಳಿ ನೋಡ್ತೀನಿ, ಕೊಡಲಿಲ್ಲ ಅಂದರೆ ಮಾಮೂಲಿ ಸರ್, ಮಲಗಿದ್ದಾಗ ಏನೋ ಎತ್ತಾಕ್ಬಿಡ್ತೀನಿ ತಲೆ ಮೇಲೆ.
ಹ್ಞೂ ಹ್ಞೂ
ಆ ಲೆವೆಲ್ಗೆ ಇವತ್ತು ಡ್ರಗ್ ಅಡಿಕ್ಟ್ ಆಗಿದೆ ಹುಡುಗರಿಗೆ.
ಹೌದು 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 ನಿಜ.
ಆ ಲೆವೆಲ್ ಆಫ್ ಅಡಿಕ್ಷನ್ ಇವತ್ತು ತಂದೆ ತಾಯಿನೇ ಕೊಲ್ಲುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು.
ಹೌದು,
ಅದು ಎಲ್ಲಿ, ಅದನ್ನು ಯಾರು ಯಾಕೆ ಮಾರ್ತಾ ಇದ್ದೀರಾ? ಅದರಿಂದ ನಿಮಗೆ ಬರೋ ಲಾಭದಿಂದ ಎಷ್ಟೋ ಮನೆಗಳು ಹಾಳಾಗೋಗ್ತಾವಲ್ಲ, ಆ ಮಕ್ಕಳು ಬದುಕಾಳಕ್ಕೆ ಹೋಗುತ್ತಲ್ಲ ಅನ್ನೋದು ನಂದು ಇಡೀ ಸಿನಿಮಾದ ಒಂದು ಒಂದು ತಿರುಳು.
ಹಾಳಾಗೋಗ್ತದೆ ನಿಜ.
ಆ ಸ್ಟ್ರಾಂಗ್ ಲೈನ್ ಇಟ್ಕೊಂಡು ಹೇಳಕ್ಕೆ ಬಂದೆ, ಅದು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕಾಗಿದೆ.
ಸ್ಟ್ರಾಂಗ್ ಲೈನ್ ಅದು ಆ್ಯಕ್ಚುಲಿ. ಸರ್, ಈಗ ಸಿನಿಮಾದಲ್ಲಿ ನೀವು ಈ ಥರ ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ಮೆಸೇಜ್ ಹೇಳೋಕೆ ಹೊರಟಾಗ ನೀವು ಸ್ಟ ಲಾಸ್ಟ್ ಟೈಮ್ ಹೇಳಿದ್ರಿ, ಬರ್ಬೋದು ಥ್ರೆಟ್ಸ್ ಎಲ್ಲ ನನಗೆ ಬರ್ಬೋದು, ಬೆದರಿಕೆ ಕಾಲು ಬರ್ಬೋದು, ಬಟ್ I don't care, ತುಂಬ ನೋಡ್ಬಿಟ್ಟಿದ್ದೀನಿ ನಾನು, ಇವೆಲ್ಲ ನೋಡಿ ಇಷ್ಟ ತರಗೆ ಬಂದಿದ್ದೀನಿ ಅಂತ.
ಹೌದು
ಅದಾದಮೇಲೆ ಯಾಕಂದರೆ ನೀವು ಫೀಲ್ಡ್ಗೆ ಇಳಿದು ಅಖಾಡಕ್ಕೆ ಇಳಿದು ತೋರಿಸಿದ್ದು ದಾಖಲೆ ಸಮೇತ, ಅದು ಕೆಲವೊಂದು ಆಫೀಸ್ಗಳ ಪಕ್ಕ ಪಕ್ಕದಲ್ಲಿ ಇದ್ದಂಥದ್ದು.
ಹೌದೌದು ಹೌದೌದೌದು.
ಸೊ ಅದಾದಮೇಲೆ ನಿಮಗೆ ಥ್ರೆಡ್ ಬಂದಿದ್ದು, ಬೆದರಿಕೆ, ಯಾಕೆ ಹಿಂಗೆ ಮಾಡ್ತಿದ್ದೀರಾ ಸುಮ್ಮನೆ, ಆ ಥರ ಏನಾದ್ರು ಆಗಿದ್ದ ಅನುಭವ?
ಅಲ್ಲ, ಸುಮಾರು ಕಡೆ ವಿಷಯಗಳು ಓಡಾಡಿದೆ,
ಹಾಂ
ಹಂಗೆ ಹಿಂಗೆ ಅದು ಇದು ಅಂತ.
ಹಾಂ
ನಾನು ಏನು ನಾವು ಇಲ್ಲೇ ಇದ್ದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಮೊಂಡೆ ಬಿದ್ದೋಗಿದ್ದೀವೆಲ್ಲ ನೋಡಿ.
ಹಾಂ.
ಸೊ ಹಂಗಾಗಿ ನಾವು ಮಾಡೋ ಕೆಲಸ ಚೆನ್ನಾಗಿದ್ದರೆ ನಮ್ಮ ಹಿಂದೆ ಯಾವತ್ತಿದ್ರೂ ದೇವ್ರು ಇರ್ತಾರೆ.
ಸೊ ಅದೇ ಕಂಟಿನ್ಯೂಟ್ ಆಗಿ ನಿನ್ನೆ ಒಂದು ದೊಡ್ಡ ಇಶ್ಯೂ ಆಯಿತು.
ಹಾಂ ಹಾಂ ಹಾಂ
Duniya Vijay ಅವ್ರಿಗೆ ಸಿ ಸಿ ಬಿ ಅವ್ರು ನೋಟಿಸ್ ಕೊಟ್ಟಿದ್ದಾರೆ.
ಹಾಂ ನನಗಿನ್ನ ಬಂದಿಲ್ಲ,
ಅದು ನಿನ್ನೆ ಅದೊಂದು ಆಯಿತು. ಮೋಸ್ಟ್ಲಿ ಇವತ್ತು ತಲುಪ್ಬೋದು, ನಮ್ಮ ಇವತ್ತು ಸಂಡೇ ಇರೋದ್ರಿಂದ ನಾಳೆ ಬರ್ಬೋದು.
ಗೊತ್ತಿಲ್ಲ. ಇವತ್ತು ಸಂಡೇ ಇಲ್ಲ, ಮೋಸ್ಟ್ ಪ್ರಾಬ್ಲಿ ಬರ್ಬೋದು. ನನಗೆ ಹೇಳಿದ್ರು ಟಿ ವಿಲಿ ಬಂತು ಅಂತ ಹೇಳಿದ್ರು, ಗೊತ್ತಿಲ್ಲ.
ಹಾಂ,
ಕರೆಸಿದ್ರೆ ಹೋಗಿ ಮಾತಾಡ್ತೀನಿ ಖಂಡಿತವಾಗ್ಲೂ.
ಅದೇ ಅವರೊಂದು ಸ್ಪಷ್ಟನೆ ಕೇಳಿದಾರಂತೆ.
ಯಾಕೆಂದರೆ ಹಾಂ ಎಸ್, ಅದು ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ. ಈಗ ಅವ್ರದ್ದು ಏನೋ ಪಾಪ ಡೌಟ್ಸ್ ಇರುತ್ತೆ, ಅವ್ರ ಅವ್ರಿಗೆ ಹದ್ದು ಮೀರಿ ಅವ್ರ ಕೈ ಮೀರಿ ಎಲ್ಲ ನಡೆದಿರ್ ನಡೆದಿರ್ತವೆ.
ಹಾಂ, ಹೌದು ಹೌದು
ಅದು ಎಲ್ಲಿ ಏನು ಅಂತ ನನಗೆ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ. ನಂದು ಇಂಟೆನ್ಷನ್ ಒಂದೇ, ಈ ಡ್ರಗ್ ಅನ್ನೋದನ್ನ ಹೆಂಗಾನ ಮಾಡಿ ನಿಲ್ಲಿಸ್ಬಿಡೋಣ. ಅಂದರೆ ಫಾರ್ ಎಕ್ಸಾಂಪಲ್ ಪಂಜಾಬ್ ದೊಡ್ಡ ವಿಷಯದಲ್ಲಿ ಆಗೋಯಿತು, ಒರಿಸ್ಸಾ ಇನ್ನೂ ದೊಡ್ಡ ಮಟ್ಟಕ್ಕೆ ಆಯಿತು, ಮೊನ್ನೆ ತ್ರಿಪುರ ಅಲ್ಲಿ ಎಲ್ರಿಗೂ ಗೊತ್ತಿರೋಕ್ಕೆ ಸುಮಾರು ಮಕ್ಕಳಿಗೆ ಎಚ್ ಐ ವಿ ಆಯಿತು.
ಹೌದು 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 ಹೌದು
ಆ ಥರದ್ದು ಬೆಂಗಳೂರಲ್ಲಿ ಆಗೋದು ಬೇಡ, ಬೆಂಗಳೂರಲ್ಲಿ ಯೂತ್ಸ್ಗೆ ಆಗೋದು ಬೇಡ.
ಹಾಂ
ಯಾಕಂದರೆ ಬೆಂಗಳೂರಿಗೆ ಎಲ್ಲರೂ ನಾವು ವಲಸೆ ಬಂದಿದ್ದೀವಿ ಇಲ್ಲಿ.
ಬೆಂಗಳೂರಿಗೆ ಸುಮಾರು ಜನ, ಒಂದು ಎಪ್ಪತ್ತು ಪರ್ಸೆಂಟ್ ಜನ ನಾವೆಲ್ಲ ವಲಸೆ ಬಂದು ಬದುಕು ಕಟ್ಕೊಂಡಿದ್ದಾಗ, ಇಂಥವ್ರ ಮನೆಯಲ್ಲಿ ತಾಯಿ ತಂದೆ ಕಷ್ಟಪಟ್ಕೊಂಡು ಜೀವನ ಮಾಡೋವಾಗ ಅವ್ರ ಮನೇಲಿ ಹುಟ್ಟಿದಂಥ ಮಕ್ಕಳು ಆ ತಾಯಿ ತಂದೆ ದುಡ್ಡನ್ನ ಇಸ್ಕೊಂಡು ಡ್ರಗ್ ಮಾಡಿಕೊಂಡು ಲೈಫ್ ಹಾಳು ಮಾಡ್ಕೋತಾರೆ ಅಂದರೆ ಅದು ತುಂಬ ಬೇಸರದ ಸಂಗತಿ ಅದು ಯಾವಾಗಲೂ.
ಹೌದು ಹೌದು ಹೌದು, ನಿಜ ನಿಜ. ಅಂದರೆ ಈಗ ಏನು ಈ ಮಕ್ಕಳಿಗೆ ಡ್ರಗ್ ಅಡಿಕ್ಟು ಮತ್ತು ಈ ಒಂದು ಮಾದಕ ವಸ್ತುಗಳಿಗೆ ವ್ಯಸನಿ ಆಗೋದ್ರ ಜೊತೆಗೆ ನೀವೊಂದು ಮತ್ತೊಂದು ಇನ್ಫಾರ್ಮೇಷನ್ನು, ರಿಯಾಬ್ ಅನ್ನೋ ಒಂದು ಕಾನ್ಸೆಪ್ಟು.
ಹೌದು
ಇಷ್ಟು ಇಷ್ಟು ವರ್ಷಗಳು ಬಂದಿರೋ ಸಿನಿಮಾದಲ್ಲಿ ರಿಯಾಬ್ ಅನ್ನೋದನ್ನ ಅಷ್ಟು ಸ್ಟ್ರಾಂಗಾಗಿ ತೋರಿಸೇ ಇಲ್ಲ. ಇನ್ಫ್ಯಾಕ್ಟ್ ಇಲ್ಲ, ಒಂದೆಲ್ಲ ತೋರಿಸಿದ್ರು ಕೂಡ ರಿಯಾಬನ್ನು ಅಷ್ಟು ಇಷ್ಟು ಯೂಸ್ ಆಗುತ್ತೆ, ರಿಯಾಬ್ ಅನ್ನೋ ಒಂದು ಸಂಸ್ಥೆ ಇದೆ, ಅಲ್ಲಿ ಈ ಥರ ವ್ಯಸನಗಳನ್ನ ಕಳಿಸಿ ಅವ್ರನ್ನ ರೆಡಿ ಮಾಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟೇ ಗೊತ್ತಿರಲಿಲ್ಲ ಎಷ್ಟೋ ಜನಕ್ಕೆ.
ಹೌದು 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 ಹೌದು.
ನಮಗೊಂದಷ್ಟು ಮಾಹಿತಿ ಇತ್ತು ನಮ್ಮ ಸ್ನೇಹಿತರುಗಳು ಹೋಗಿದ್ದಾಗ. ಬಟ್ ರಿಯಾಬ್ ಅನ್ನೋ ಕಾನ್ಸೆಪ್ಟ್ ಇಲ್ಲಿ ತರೋದು ಹೆಂಗೆ ಪ್ಲಾನ್ ಆಗಿತ್ತು ಅನ್ನೋದು.
ಅಂದರೆ ಲೈಕ್ ಈ ಕತೆ ಯೋಚನೆ ಮಾಡ್ತಾ ಮಾಡ್ತಾ ಸಿಕ್ಕಿದ್ದು ಅದೇನೆ ಅಂದರೆ, ಸುಮಾರು ಜನಕ್ಕೆ ಪೇರೆಂಟ್ಸ್ ಇವತ್ತು ಮರ್ಯಾದೆಗೆ ಹಂಚ್ಕೊಂಡು ಅಕ್ಕಪಕ್ಕದ ಮನೆಯವ್ರಿಗೂ ಹೇಳದಿರ ಮಗನ ಮಗಳ ಕೊಡೋವಂಥ ಕಷ್ಟಗಳು, ಅಂದರೆ ಏನು ಮಾದಕ ವ್ಯಸನಕ್ಕೆ ಬಲಿಯಾಗಿರೋರು ಕೊಡುವಂಥ ಕಷ್ಟಗಳು ಹೇಳ್ಕೋತಾನೆ ಇಲ್ಲ ಪಾಪ.
ಹೌದು.
ಎಷ್ಟೋ ಜನ ನೀವು ನಂಬಲ್ಲ, ಮನೆಯಲ್ಲೇ ಗಾಂಜಾ ಬೆಳೆದ್ಬಿಟ್ಟಿದ್ದಾರೆ ಇವತ್ತು.
ಹ್ಞೂ
ನಾನು ಮೊನ್ನೆ ಒಂದು ಕೇಸ್ ಕೇಳಿದೆ, ಆ ಹುಡುಗ ರಿಯಾಬಲ್ಲಿದ್ದ, ಏನೋ ಒಂದು ಅಂತ ಮನೆಯಲ್ಲೇ ಬೆಳ್ಕೊಂಬಿಟ್ಟಿದ್ನಂತೆ.
ಹ್ಞೂ
ಅವ್ರ ಅಪ್ಪ ಅಮ್ಮ ಏನು ಮಾಡಿದ್ರು ಕೇಳಲ್ವಂತೆ, ಏ ನನಗೆ ಗೊತ್ತು ಏನು ಮಾಡಬೇಕು, ನಿಮ್ಗೆ ಯಾಕೆ ಅಂತನಂತೆ.
ಹ್ಞೂ
ಸೊ ಇವೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ಇದಕ್ಕೆಲ್ಲ ಒಂದು ದಾರಿ ಇದೆ. ಆ ಟ್ರೀಟ್ಮೆಂಟ್ ಅನ್ನೋದೇ ರಿಯಾಬ್ಗಳು, ರಿಯಾಬ್ ಸೆಂಟರ್ಸ್ ಅಂತ.
ರಿಯಾಬ್, ಹಾಂ,
ಅಲ್ಲಿ ಇವತ್ತೆಲ್ಲ ರಿಯಾಬ್ಗಳಲ್ಲೂ ತುಂಬ ಚೆನ್ನಾಗಿ ನೋಡಿಕೊಂಡು ಮತ್ತೆ ಅವ್ರ ಮಕ್ಕಳನ್ನ ವಾಪಸ್ ಕೊಡ್ತಾ ಇದ್ದಾರೆ. ಅಂದರೆ ಅದು ಕೂಡ ಡಿಪೆಂಡ್ಸ್ ಆನ್ ಆ ಕನ್ಸಂಪ್ಷನ್ ಎಷ್ಟಾಗಿದೆ ಅವ್ರ ಬಾಡೀಲಿ, ಎಷ್ಟು ಪರ್ಸೆಂಟೇಜ್ ಇದೆ, ಎಷ್ಟು ಪರ್ಸೆಂಟೇಜ್ ಅವ್ರಿಗೆ ಟ್ರೀಟ್ ಮಾಡ್ಬೋದು ಅಂತ ನೋಡಿ ರಿಯಾಬ್ಗಳು ತುಂಬ ಚೆನ್ನಾಗಿ ಇವತ್ತು ಎಲ್ಲ ಕಡೆಯೂ ಸುಮಾರು ಮಕ್ಕಳನ್ನ ಅದು ಕಾಪಾಡ್ತಾ ಇದ್ದಾರೆ.
ಹೌದು
ನಂಗೆ ಅದು ನೋಡಿದಾಗ ಒಂಥರ ಅಳು ಬರುತ್ತೆ, ಹೊಟ್ಟೆ ಉರಿಯುತ್ತೆ, ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಆಗಿದ್ರೆ ಏನಪ್ಪ ಗ್ರಾಚಾರ, ಹಂಗಾಗಿ ಯಾರು ಯಾರಿಗೂ ಆಗೋದು ಬೇಡ ಈ ಅನ್ಯಾಯ ಅಂತ ಒಂದು ನಿನ್ನ.
ಹೌದು, ನಿಜ ನಿಜ ನಿಜ. ಹಾಂ, ನೀವು ರಿಯಾಬ್ ಸೆಂಟರ್ಗಳು ಭೇಟಿ ಕೊಟ್ಟು ಅಲ್ಲೊಂದಷ್ಟು ಚರ್ಚೆ ಮಾಡಿ ಅಲ್ಲಿ ಅಲ್ಲಾದಂಥ ಒಂದು ಅನುಭವಗಳು.
ಓ ಎಸ್ ಓ ಎಸ್ ಓ ಎಸ್ ಅಲ್ಲಿ ಪಾಪ ಕೆಲವು ಮಕ್ಕಳಿಗೆ ವಿತ್ಡ್ರಾಲ್ ಅಂತ ಆಗುತ್ತೆ, ಅಂದರೆ ವಿತ್ಡ್ರಾಲ್ ಸಿಂಪ್ಟಮ್ ಅಂತ ಕರಿತೀವಿ.
ಓಕೆ.
ಅಂದರೆ ಅವಾಗ ಅವ್ನು ತುಂಬ ಡ್ರಗ್ ಮಾಡಿರ್ತಾನೆ ಅಥವಾ ಆಕೆ ಡ್ರಗ್ ಮಾಡಿರ್ತಾಳೆ, ಆಕೆನ ಕರ್ಕೊಂಬಂದು ಬಿಡಿಸ್ಬಿಡ್ತಾರೆ.
ಹಾಂ ಹಾಂ
ಆ ಬಿಡಿಸಿದಂಥ ಒಂದು ಎರಡು ಮೂರು ನಾಲ್ಕು ಐದು ಆರು ದಿನ ಇದೆಯಲ್ಲ, ಅದು ಎಷ್ಟು ದಿವಸ ಬೇಕಾದ್ರೆ ಎಳಿಬೋದು, ಹತ್ತು ದಿವಸ ಹದಿನೈದು ದಿವಸ ಎಳೆಯುತ್ತಾ, ಡಿಪೆಂಡ್ಸ್ ಆನ್ the medication.
ಹಾಂ,
ಆಗಿ ಏನಂದರೆ ಆ ಬೇಕು ಅಂದಾಗ ಅವ್ರಿಗೆ ಒಂದು ಅವ್ರನ್ನ ಹಿಡಿಯೋಕ್ಕೆ ಒಂದು ಇಷ್ಟಿಷ್ಟಪ್ಪ ಹುಡುಗರಿದ್ರು, ಅವ್ರನ್ನ ಹಿಡಿಯೋಕ್ಕೆ ಮಿನಿಮಮ್ ನಾಲ್ಕು ಜನ ಬೇಕು,
ಅಂದರೆ ಮತ್ತೆ ಬೇಕು ಅಂತ ಅನಿಸುತ್ತೆ. ಹಾಂ, ಮೈ ಗಾಡ್.
ನಾಲ್ಕೈದು ಜನ ಬೇಕು. ಏನು ಬೇಕಾದರೂ ಮಾಡ್ತವೆ, ಗೋಡೆಗೆ ತಲೆ ಚಚ್ಕೊಂಡ್ಬಿಡ್ತವೆ, ಇಲ್ಲಿ ಯಾರು ಸಿಕ್ಕರೂ ಹೊಡಿತವೆ, ಕಿರ್ಚಾಡ್ತವೆ, ನರ್ಕ ಮಾಡಿಬಿಡ್ತವೆ.
ಹಾಂ ಹಾಂ
ಅದನ್ನೆಲ್ಲ ನೋಡಿದಾಗ ಹೊಟ್ಟೆ ಉರಿಯುತ್ತೆ. ಆ ಮಾರೋರು ಅದನ್ನ ನೋಡ್ಬೇಕು ಫಸ್ಟು. ಅವ್ರ ಮಕ್ಕಳಿಗೆ ಕೊಟ್ಬಿಟ್ಟು ಆ ಡ್ರಗ್ನ ಅವ್ರ ಮಕ್ಕಳಿಗೆ ವಿತ್ಡ್ರಾಲ್ ಸಿಂಪ್ಟಮ್ ನೋಡ್ಬೇಕು, ಅವರು ಹೆಂಗೆ ಅನುಭವಿಸ್ತಾರೆ ಅವ್ರ ಮಕ್ಕಳು ಅಂತ.
ಹಾಂ.
ಆವಾಗನ ಬಿಡ್ಬೋದು ಇವರು.
ಇದು ಬೆಂಗಳೂರು ಇಷ್ಟು ಸ್ಟ್ರಾಂಗ್ ಆಗಿ ಪೆಡ್ಲರ್ಸ್ಗಳಂತೆ ಇದನ್ನ ಅಷ್ಟೆಲ್ಲ
ಸರ್ ಇದೇನಾಗಿದೆ ಫಸ್ಟು, ಈಗ ನನಗೆ ನನ್ನ ನನಗೆ ತಿಳಿದಿರೋ ಮಟ್ಟಿಗೆ ಆವಾಗ ಒಂದು ಕಾಲದಲ್ಲಿ ಚಿಕ್ಕದಾಗಿ ಗಾಂಜಾ ಬಂತು.
ತಿಳಿದಿರೋ ಮಾಹಿತಿ. ಹಾಂ, ಹ್ಞೂ
ಆ ಗಾಂಜಾ ಬಂತು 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 ಅಂತರಂಗೆ ಒಂದು ದೊಡ್ಡ ಮಟ್ಟಕ್ಕೆ ಗಾಂಜಾ ಬೆಳ್ಕೋತು.
ಹಾಂ
ನನಗನ್ಸುತ್ತೆ ಈ ಗಾಂಜಕ್ಕೆ ಪೈಪೋಟಿಯಾಗಿ ಈ ಟೈಡಲ್ ಅನ್ನೋ ಮಾತ್ರೆ ಬಿಟ್ಟಿದ್ದಾರೆ.
ಅದೇನೋ ಸಿರಂಜ್ಗಳು ಬೇರೆ ಬಳಸಲ್ಲ ಅಂತೆ, ಅದನ್ನ ಬೇರೆ ಯೂಸ್ ಮಾಡ್ಕೊಂಡು ಕೈಯೆಲ್ಲ ಕಟ್ ಮಾಡಿ.
ಹೌದು, ಈ ಒಂದೇ ಸಿರಿಂಜ್ನ ಮತ್ತೆ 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 ಬಳಸ್ತಾ ಬಳಸ್ತಾ ಬಳಸ್ತಾನೆ ಯಾರೋ ಒಬ್ರಿಗೆ ಎಚ್ ಐ ವಿ ಆಗಿದ್ರೆ ಅದಂಗೆ ಸ್ಪ್ರೆಡ್ ಆಗಿಬಿಟ್ಟಿದೆ ಎಲ್ಲರಿಗೂ.
ಸರಿ, ಭೀಮಾ ಸಿನಿಮಾದ ಇಡೀ ಕಂಟೆಂಟ್ ಅದೇನೆ, ಒಂದು ಒಂದು ಈ ಥರ ಇದೆ ಸಮಾಜ, ನಾವು ಇದನ್ನ ಸರಿ ಮಾಡಬೇಕು ಅಂತ ಹೇಳಿದಾಗ.
ಹೌದು ಹೌದು.
ಸೊ ನೀವು ಅಖಾಡಕ್ಕೆ ಇಳಿದಾಗ, ಅಂದರೆ ಫೀಲ್ಡಿಗೆ ಇಳಿದಾಗ ಸಾಕಷ್ಟು ಸವಾಲಿರುತ್ತೆ ನಿಮಗೆ. ಈ ಟೈಟಲ್ನ ಮಾತ್ರ ನಾನು ನಾನು ತಿಳ್ಕೊಬೇಕು, ಇದ್ರ ಬಗ್ಗೆ ಏನೋ ಒಂದು ಇನ್ಫಾರ್ಮೇಷನ್ ಇರಬೇಕು, ನಿಮ್ಮ ತಯಾರಿ ಆಗಿತ್ತು ಅನ್ನೋದು. ಯಾಕಂದರೆ ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ.
ಅದು ಏನಾಗುತ್ತೆ, ಈಗ ನಾವು ಹುಡುಕ್ತಾ ಹೋದರೆ ಓಡೋಗ್ತವೆ, ನಾವೇ ಅದನ್ನು ಕದ್ದು ಹುಡುಕ್ಬೇಕು.
ಹ್ಞೂ ಹ್ಞೂ ಓ, ಕದ್ದು ಮಾರೋರ ಹತ್ರ ಕದ್ದು ಹುಡುಕ್ಬೇಕು.
ಕದ್ದು ಹುಡುಕ್ಬೇಕು. ನನಗೆ ಮಾರೋರು ಸಿಕ್ಕಿದರೆ ಇಷ್ಟೊತ್ತಿಗೆ ಅದು ಬೇರೆ ಕತೆ ಮಾಡ್ತಿದ್ದೆ, ನಾನು ಬಿಡೋದೇ ಇಲ್ಲ.
ಹಾಂ
ನಾವು ಓದೋವೆಲ್ಲ ಪಾಪ ಕನ್ಸಂಪ್ಷನ್ ಮಕ್ಕಳು,
ಹಾಂ ಹಾಂ ಯಾರೋ ಕೊಟ್ಟಿರ್ತಾರೆ.
ಕನ್ಸ್ಯೂಮ್ ಮಾಡಿರೋ ಮಕ್ಕಳು ಅವು.
ಹಾಂ ಹಾಂ
ಅದು ಹೊಟ್ಟೆ ಉರಿಯತ್ತೆ ನನಗೆ. ಅದರಲ್ಲಿ ಹುಡುಗಿರ ಪರ್ಸೆಂಟೇಜು ಜಾಸ್ತಿ ಆಗ್ತಾಯಿದೆ, ಅದು ಬೇಜಾರಾಗತ್ತೆ ನನಗೆ.
ಹ್ಞೂ ಇದು ಹಿಂಗೆ ಅವ್ರ ಮೂಮೆಂಟ್ಗಳೇ ಭಯಂಕರವಾಗಿರುತ್ತೆ, ಕೈ ಕುಯ್ಕೊಂಡಿರ್ತಾರೆ, ಚುಚ್ಕೊಂಡಿರ್ತಾರೆ.
ಹೌದು, ಕೈ ಕುಯ್ಕೊಂಡಿರ್ತವೆ, ಆಮೇಲೆ ಎಲ್ಲ ತೂತು ಬಿದ್ದೋಗಿರುತ್ತೆ, ಕೈ ಕೊಳೆತು ಹೋಗಿರುತ್ತೆ, ಆಮೇಲೆ ತಲೆ ನೆಟ್ಟಿಗಿರಲ್ಲ, ಜ್ಞಾನ ಇರಲ್ಲ.
ಹಾಂ ಓಕೆ.
ಅವ್ರಿಗೆ ಯಾ ಏರ್ ಸಿಕ್ಕರು ಅಟ್ಯಾಕ್ ಮಾಡಬೇಕು ಅನಿಸ್ತಾ ಇರತ್ತೆ ಅವ್ರಿಗೆ. ಓ, ನಮ್ಗೆ ಇವ್ರು ಆಗಲ್ಲ, ಇವ್ರು ನೋಡ್ಬಿಡ್ತಾರೆ ನಮ್ಮನ್ನು, ನಮ್ಮ ಬಗ್ಗೆ ತಿಳ್ಕೊಂಬಿಡ್ತಾರೆ, ಸೊ ಒಂದೇ ಇವ್ರನ್ನ ಹೊಡಿಬೇಕು ಇಲ್ಲ ಚುಚ್ಚಬೇಕು ಅಂತ ಇರುತ್ತೆ.
ಹಾಂ ಹೌದು
ಸೊ ಇದು ಸುಮಾರು ಮನೆಗಳಲ್ಲಿ ನಡೀತಾ ಇದೆ, ರೋಡ್ಗಳಲ್ಲಿ ನಡೀತಾ ಇದೆ, ಎಲ್ಲ ಕಡೆನೂ.
ಸರ್, ಈಗ ನೀವು ಆಗಲೇ ಹೇಳಿದ್ರು ಗಾಂಜಾ ಬೆಳೀತಾರೆ ಅನ್ನೋದು. ಅವಾಗ ಸುಮಾರು ವರ್ಷಗಳ ಋಷಿಮುನಿಗಳು ಧ್ಯಾನ ಮಾಡೋದಕ್ಕೆ ಸಾಧಕರು ತಗೊಳ್ಳೋರು.
ಅದು ಸಾಧಕರು ತೊಗೊಳ್ಳೋದು, ಸಾಧನೆಗೋಸ್ಕರ ಯೂಸ್ ಮಾಡೋದು, Because of ಅವ್ರದ್ದೇ ಆದ ಕೆಲವು ರೀಸನ್ಸ್ ಇರುತ್ತೆ.
ಹಾಂ ಮಾಡು. ಹೌದು
ಆ ರೀಸನ್ಸ್ ಮೇಲೆ ಅದನ್ನು ತೊಗೋತಾರೆ, ಅದನ್ನೇನೋ ತುಂಬ ಶ್ರೇಷ್ಠವಾಗಿ ತೊಗೋತಾರಂತೆ ಅದನ್ನು.
ಹೌದು ಹೌದೌದು.
ಬಟ್ ಇಲ್ಲಿ ಹಂಗಲ್ವಲ್ಲ, ಇವತ್ತು ಅದಕ್ಕೆ ರ್ಯಾಟ್ ಪಾಯ್ಸನ್ ಮಿಕ್ಸ್ ಮಾಡ್ತಾರೆ, ಪೇಯ್ನ್ ಕಿಲ್ಲರ್ಸ್ ಮಿಕ್ಸ್ ಮಾಡ್ತಾರೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹಾಂ ಹೌದು ಹೌದು.
ಈಗ ದುಡ್ಡು ಕೊಟ್ಟು ವಿಷ ತೊಗೋತಾವ್ರೆ, ಇದೊಂದು ಬೇಜಾರು ನಮಗೆ.
ಹ್ಞೂ ಅದೇ ಅಷ್ಟು ಡೇಂಜರಸ್ ಗೊತ್ತಾಗ್ತಿಲ್ಲ ಅವ್ರಿಗೆ, ಒಳಗಡೆ ಹೋಗ್ತಿದೆ ನಮ್ಮನ್ನ ಸಾಯಿಸ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ ಅವ್ರಿಗೆ.
ಎಕ್ಸಾಕ್ಟ್ಲಿ, ಹೌದು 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 ಹೌದು
ಆ ಕ್ಷಣದ ಸುಖಕ್ಕೆ, ಆ ಕ್ಷಣದ ಮಜಕ್ಕೋಸ್ಕರ ಎಂಜಾಯ್ ಮಾಡ್ತಿದ್ದಾರೆ.
ಹೌದೌದು
ಸರ್, ಈಗ ನೀವು ಆ ಥರ ಏನು ಸಿನಿಮಾ ಬಿಫೋರ್ ರಿಲೀಸ್ಗೂ ಕೂಡ ಆದಮೇಲೂ ಕೂಡ ಒಂದಷ್ಟು ವೀಡಿಯೋಗಳನ್ನ ಬಿಟ್ಟು ಹೊರಗಡೆ ಇರೋ ವಿಚಾರಗಳನ್ನ ಅವ್ರನ್ನ ಮಕ್ಕಳನ್ನ, ಹೆಣ್ಮಕ್ಳನ್ನ ಮತ್ತು ಗಂಡು ಮಕ್ಕಳನ್ನ ಬ್ಲರ್ ಮಾಡಿ ನೀವು ಮಾತ್ರ ಕಾಣಿಸ್ಕೊಂಡ್ರಿ ಅದರಲ್ಲಿ.
ಹೌದೌದು
It's a ರೆಸ್ಪಾನ್ಸಿಬಿಲಿಟಿ ಜರ್ನಲಿಸ್ಟ್ ಆಗಿ, ಅಂದರೆ ಸಿಟಿಸನ್ ಆಗಿ.
ಹೌದು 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 ಹೌದು
ಆ ಸಂದರ್ಭಗಳಲ್ಲಿ ಬಿಚ್ಚಿಟ್ಟ ಸತ್ಯಗಳು ನಾವು ಕೇಳಿದ್ದೀವಿ.
ಹೌದು.
ಅಷ್ಟು ಜನರಲ್ಲಿ ತುಂಬ ಭಯಂಕರ ಅವರು ಈ ಹುಡುಗಿ ಅಥವಾ ಈ ಹುಡುಗ.
ಎಚ್ ಐ ವಿ ಆಗಿರೋ ಹುಡುಗಿ ತುಂಬ ಭಯಂಕರ. ಮತ್ತು ಇನ್ನೊಬ್ಬ ಹುಡುಗ ಒಬ್ಬ ಮಾರ್ತಾನಂತೆ ಇನ್ನೊಂದು ಜಾಗದಲ್ಲಿ.
ಹಾಂ
ಆ ಮಾರುವನು ಹೆಂಗೆ ಅಂದರೆ, ಅವನ ಹತ್ರಕ್ಕೆ ಆಲ್ಮೋಸ್ಟ್ ಕಾಲೇಜ್ ಹುಡುಗರು ಮತ್ತು ಬರೀ ಹೆಣ್ಮಕ್ಳು ಹೋಗ್ತಾರಂತೆ.
ಹಾಂ ಹಾಂ
ಅವ್ನು ಸೀದಾ ಕೊಟ್ಬಿಟ್ಟು ಆ ಹೆಣ್ಮಕ್ಳ ಜೊತೆ ಕರ್ಕೊಂಡು ಹೋಗ್ಬಿಡ್ತಾನಂತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೇನು ದೊಡ್ಡ ವಿಷಯ ಅಲ್ವೇ ಅಲ್ಲ ಇದು.
ಹೌದು
ಕರೆಕ್ಟಾಗಿ ನಾನು ಇವತ್ತು ಅದೇ ಸರ್ ಹೇಳೋದು, ಎಮಿನೆಂಟ್ ನಾಲ್ಕು ಆಫೀಸರ್ಸ್ ಬಿದ್ದರೆ ಕಸ ಹೊಡೆದಂಗೆ ಹೊಡಿತಾರೆ ಎಲ್ಲರನ್ನು, ಕ್ಲೀನ್ ಮಾಡಿ ಬಿಸಾಕ್ಬಿಡ್ತಾರೆ.
ಹಾಂ ಹೌದು
ಬಟ್ ಗೊತ್ತಿಲ್ಲ, ಅವರು ಮನ್ಸು ಮಾಡಬೇಕು, ನನ್ನ ಮೇಲೆ ತಪ್ಪು ತಿಳ್ಕೊತಾರೆ ಏನೋ ಗೊತ್ತಿಲ್ಲ, ಯೋ ಎಲ್ಲ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ನಾನೇನೋ ಮಾಡೋಕ್ಕಾಗಲ್ಲ. ಸಿ, ನಾನು ಸಿನಿಮಾ ಮಾಡ್ತೀನಿ, ಒಂದೇನೋ ರೆಸ್ಪಾನ್ಸಿಬಲ್ ಆಗಿ ಹೇಳ್ತೀನಿ ಅಂದರೆ ನಾನು ನಾನು ಇಷ್ಟನ್ನೇ ಹೇಳಬಲ್ಲೆ ನಾನು.
ಹೌದು ಹೌದು.
ಹಾಂ,
ಅಂದರೆ ಆ ಥರ ಇರಬೇಕು ಅಂತಲೇ ನೀವು ಒಬ್ಬರು ಖಡಕ್ ಆಫೀಸನ್ನು ಕ್ರಿಯೇಟ್ ಮಾಡಿದ್ದೀರಾ ಗಿರಿಜಾ ಅದು ರಿಯಲ್ ಲೈಫಲ್ಲಿ ಆ ಥರ ಇದ್ದರೆ ಆ ಥರ ಆಗುತ್ತೆ ಅನ್ನೋದು.
ಹೌದು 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 ಹೌದು
ನೀವು ಅವತ್ತಿಂದ ಕೇಳಬೇಕು ಅಂತ ಆಸೆ ಇತ್ತು ನನಗೆ ಕ್ವಶನ್ನು.
ಹೌದು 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 ಹೌದೌದು
ಹೂವಿನ ಅಭಿಷೇಕನೇ ಮಾಡ್ಬಿಟ್ರಿ ಶಿವ ಪಾರ್ವತಿ ಅವ್ರಿಗೆ ಕೂರಿಸಿ. ನಾವು ಅವತ್ತಿನ ಫಂಕ್ಷನ್ ದಿನ ಕೂಡ ನೀವು ಎಲ್ಲೂ ಕೂತೇ ಇಲ್ಲ. ಅಲ್ಲಿ ಇಲ್ಲಿ ಯಾರು ಬಂದರು, ಏನು ಬಂದರು, ಅಷ್ಟು ಬಟ್ಟೆ ಹಾಕೊಂಡು ಏನು ಯಾವುದೋ ಒಂದು ಶರ್ಟ್ ಯಾವುದೋ ಹಾಕೊಂಡು ಬಂದಿದ್ದೀರಾ, ಓಡಾಡ್ತಿದ್ದೀರಾ, ನಂಗೆ ಅರ್ಥನೇ ಆಗ್ತಿಲ್ಲ ಇಷ್ಟು ಮನುಷ್ಯ ಆ್ಯಕ್ಟಿವ್ ಇದ್ದಾರಲ್ಲ ಅಂತೇಳಿ.
ಹೌದು ಹೌದು
ಸೊ ಶಿವಣ್ಣವ್ರ ಬಗ್ಗೆ ನಿಮ್ಮ ಪಕ್ಕದಲ್ಲಿ ಅವ್ರು ಕೊಟ್ಟಿದ್ದ ಗಿಫ್ಟ್ ಕೂಡ ಇದೆ.
ಹೌದೌದು
ಎಸ್, ಶಿವಣ್ಣವ್ರ ಬಗ್ಗೆ ಹೇಳಿದ್ರೆ
ಹೌದೌದೌದು. ಹೆಂಗೆ ಹೇಳಪ್ಪ ಅಂದರೆ, ಅಣ್ಣವ್ರನ್ನ ನಾವು ಹತ್ತರಿಂದ ನೋಡೋಕ್ಕಾಗಲಿಲ್ಲ, ಇವರಲ್ಲಿ ನಾವು ಅಣ್ಣವ್ರನ್ನ ನೋಡ್ತಾ ಇದ್ದೀವಿ.
ಅಣ್ಣವರು ನೀವು ಒಂದ್ಸಲ ಭೇಟಿ ಆಗಿದ್ರೆ?
ಇಲ್ಲ, ದೂರದಿಂದ ಯಾವುದೋ ಒಂದು ಫಂಕ್ಷನಲ್ಲಿ, ನಾನು ತುಂಬ ಚಿಕ್ಕ ಹುಡುಗ ಆಗ ಟೌನಲ್ಲಿ ಒಂದು ಫಂಕ್ಷನ್ಗೆ ಬಂದಿದ್ದರು. ಸೊ ಫಂಕ್ಷನಲ್ಲಿ ಜನ ಎಲ್ಲ ಎದ್ದೋಗ್ಲಿ ಅಂತ ಕೂತಿದ್ರು ಸ್ಟೇಜ್ ಮೇಲೆ ಒಂದು ನಾಲ್ಕೈದು ಜನ. ಅವಾಗ ನಿಧಾನಕ್ಕೆ ಹಿಂದೆಯಿಂದ ಹೋಗಿ ಹಿಂಗೆ ಮುಟ್ಟಿದ್ದೆ ಅವ್ರನ್ನ ಒಂದು ಸತಿ.
ವಾಹ್, ಸೂಪರ್.
ಹಿಂಗೆ ಮುಟ್ಟಿ, ಹಿಂಗೆ ಹೋಗಿ ಹಿಂಗೆ ಮುಟ್ಟಿ ಹಿಂಗೆ ನೋಡಿ ಅವ್ರನ್ನ ಹಂಗೆ ಓಡೋಗಿಬಿಟ್ಟಿದ್ದೆ.
ಇದು ಈಗಲೂ ನಮಗೆ ಒಂಥರ ರೋಮಾಂಚನ. ಹಾಂ, ಸೊ ಇವಾಗ ನಮ್ಮ ಶಿವಣ್ಣ ಜೊತೆಲಿದ್ದಾರೆ. ಶಿವಣ್ಣ ಕೂಡ ಗಿಫ್ಟ್ ಇನ್ಫ್ಯಾಕ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹೌದು ಹೌದು
ಒಂದು ಒಳ್ಳೆ ನಿಮ್ಮ ನೀವು ಇಷ್ಟಪಡುವಂಥ ನಿಮ್ಮ ತಾಯಿ ಪೇಂಟಿಂಗಲ್ಲಿ ಬರ್ಸ್ಕೊಟ್ಟಿದ್ದು ನಿಜ ಖುಷಿ ಆಯಿತು.
ಹೌದು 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 ಹೌದು.
ಸರ್, ಭೀಮಾ ಸಕ್ಸಸ್ ಇಟ್ಟು ನೀವು ಇಂಡಸ್ಟ್ರಿಗೆ ಬಂದು ಕೂಡ ಆಲ್ಮೋಸ್ಟ್ ತರ್ಟಿ ಪ್ಲಸ್ ಆಗಿ ತರ್ಟಿ ಇಯರ್ಸ್ ಪ್ಲಸ್ ಆಗಿದೆ. ಸುಮ್ಮನೆ ಒಂದು ಒಂದು ಹಿಂದೆ ತಿರುಗಿ ನೋಡಿದ್ರೆ ನಾವು ಅವಾಗೆಲ್ಲ ನೀವು ಹೇಳ್ ನೀವು ಹೇಳ್ತಿದ್ರಲ್ಲ, ನಾ ಆ ಸಿನಿಮಾದಲ್ಲಿ ವಿಲನ್ ಮಾಡಿದ್ದೆ, ಚಿಕ್ಕ ರೋಲ್ ಇತ್ತು ಅಂತೇಳಿ. ನಾವು ಹೇಳಿದಾಗೆಲ್ಲ ಸರ್ಚ್ ಮಾಡ್ತಿದ್ದೆ ನಾನು, ಈ ಸಿನಿಮಾದಲ್ಲಿ ಎಲ್ಲಿದ್ದಾರೆ ಸರ್ ಅಂತ ಸರ್ಚ್ ಮಾಡ್ಕೊತಿದ್ದೆ. ಸುಮ್ಮನೆ ಆಗೊಂದು ಒಂದು ಸರಿ ತಿರುಗಿ ನೋಡಿದ್ರೆ ನಿಮಗೆ ಐವತ್ತು ವರ್ಷ ಅಂತ ಹೇಳೋಕ್ಕೆ ಸುಮ್ಮನೆ ಅದು ನಂಬರ್ಸ್ ಕೌಂಟ್ ಆಗಲ್ಲ, ಯಾಕೆ ನಿಮ್ಮ ಬಾಡಿ ಫಿಸಿಕ್ ನೋಡಿ. ಬಟ್ ಒಂದು ಸುಮ್ಮನೆ ತಿರುಗಿ ನೋಡಿದಾಗ ಈ ಒಂದು ತರ್ಟಿ ಪ್ಲಸ್ ಇಯರ್ಸ್ಗಳಲ್ಲಿ ಏನೆಲ್ಲ ಮೆಲುಕು ಹಾಕ್ಬೋದು ಈ ಭೀಮನ ಯಶಸ್ಸಿನ ಒಳಗೆ?
ಅಪ್ಪ, ಎಲ್ಲ ಸಾಧನೆ ಹಿಂದೆ ನೋವು ಜಾಸ್ತಿ ಇರುತ್ತೆ, ಖುಷಿ ಕಡಿಮೆ ಇರುತ್ತೆ.
ಹ್ಞೂ ಹೌದು.
ಅದು ಯಾವುದೇ ಕ್ಷೇತ್ರದ ಸಾಧನೆ ಆಗಲಿ. ಸೊ ಹಂಗಾಗಿ ಅದರಲ್ಲಿ ನಾವು ಕೂಡ ಒಬ್ಬರು, ಎಲ್ಲವನ್ನೂ ಅನುಭವಿಸ್ಕೊಂಡು ಹೋಗೋದೇ ಜೀವನ.
ಭೀಮಾ ಸಿನಿಮಾ ನೋಡೋದಕ್ಕೆ ಈಗಾಗಲೇ ಸಾಕಷ್ಟು ಜನ ಬೇರೆ ಥಿಯೇಟ್ರಿಗೆಲ್ಲ ಬಂದು ಹೋಗ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಪ್ಲ್ಯಾನ್ಸ್ ಏನಿದೆ? ಯಾಕಂದರೆ ಸ್ವಲ್ಪ ಅಂದರೆ ಒಂದು ಟೆನ್
ಈಗ ಜಡೇಶ್ ಸಿನಿಮಾ ಬರಬೇಕು, ಜಡೇಶ್ ಸಿನಿಮಾ ಈಗ ಶೂಟಿಂಗ್ ಹೋಗಬೇಕು, ಅದು ರೆಡಿ ಆಗ್ತಾಯಿದೆ
ಹಾಂ ಅಂದರೆ ಇದು ಇವಾಗ ನೆಕ್ಸ್ಟು ಭೀಮಾಗೆ ಎಲ್ಲಾದರೂ ಮತ್ತೆ ಥಿಯೇಟ್ರ್ ವಿಸಿಟ್ ಮಾಡೋ ಪ್ಲ್ಯಾನ್ಸು?
ಈಗ ಸದ್ಯಕ್ಕಿಲ್ಲ, ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಲ್ಲ, ನೋಡಿಕೊಂಡು ಎಲ್ಲ ಸೆಂಟ್ರಿಗೆ ಹೋಗ್ಬೇಕು ಅನ್ನೋ ಆಸೆ ಇದೆ, ಹೋಗ್ತೀನಿ.
ಹಾಂ, ಎಲ್ಲಿ ಸುಮಾರು ಜನ ನೀವು ವೇಟಿಂಗಲ್ಲಿ ಇದ್ದಾರೆ, ಬರಲಿ ಬರಲಿ ಥಿಯೇಟ್ರ್ ನಮಗೂ ಬರಲಿ, ನಾವು ನೋಡ್ತೀವಿ.
ಹೌದೌದೌದು ಹೌದೌದೌದು ಹೌದೌದು.
ಯಾಕಂದರೆ ನಿಮ್ಮ ನೀವು ಹೇಳ್ದಂಗೆ ಆಗಲೇ ಅಭಿಮಾನಿಗಳು ಏನು ಹೇಳೋಕ್ಕಾಗಲ್ಲ, ಜಸ್ಟ್ ಕೈ ಎತ್ತು ಮುಗಿಯೋದನ್ನು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ.
ಅಷ್ಟೇ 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 ಅಷ್ಟೇ. ನಮ್ಮ ಹೆತ್ತ ತಾಯಿಯಷ್ಟೇ ನನಗೆ ಆಶೀರ್ವಾದ ಮಾಡಿದ್ದಾರೆ.
ಹ್ಞೂ
ಸೊ ಹಾಗಾಗಿ ನಾನು ಅವ್ರ ಋಣ ತೀರ್ಸೋಕ್ಕಾಗಲ್ಲ, ತಂದೆ ತಾಯಿ ಋಣ, ಅಭಿಮಾನಿಗಳ ಋಣ ತೀರ್ಸೋಕ್ಕಾಗಲ್ಲ.
ಅಭಿಮಾನಿಗಳಿಗೆ ಒಂದು ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ನಿಮ್ಗೆ ಅಷ್ಟೇ ಖುಷಿ ಆಗುತ್ತೆ.
ಹಾಂ, ಹೌದು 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 ಹೌದು.
ಎಸ್, ಅಮ್ಮ ಆಶೀರ್ವಾದ ಹೇಳ್ದಂಗೆ ವಿಜಯ್ ಕುಮಾರ್ ಇವಾಗ ವಿಜಯ್ ಇದ್ದಿದ್ದು ವಿಜಯ್ ಕುಮಾರ್ ಆದಮೇಲೆ ಲಕ್ಕು ಕೂಡ ಜೊತೆಯಲ್ಲಿ ಜಾಯಿನ್ ಆಗಿದೆ.
ವಿಜಯ್ ಕುಮಾರ್, ಹೌದೌದು.
ಅಮ್ಮ ಹೇಳಿದ ಮಾತುಗಳು ಎಷ್ಟು ನೆನಪಾಗುತ್ತೆ ಸರ್
ಇಲ್ಲೇ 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 ಹೇಳೋರು, ಇಲ್ಲೇ ಹೇಳಿದ ಮಾತನ್ನ.
ಈ ಈ ಪ್ಲೇಸಲ್ಲಿ?
ಎಸ್ ಎಸ್ ಇದೇ ಜಾಗದಲ್ಲಿ ನಾನು ಆ ಕಡೆ ಕೂತ್ಕೋತಿದ್ದೆ, ಇಲ್ಲಿ ಬಂದು ಕೂರೋರು ಅವರು ಯಾವಾಗಲೂ. ತುಂಬ ನಡೆಯೋಕ್ಕಾಗ್ತಿರ್ಲಿಲ್ಲ ಅವ್ರಿಗೆ, ನಿಧಾನಕ್ಕೆ ನಡ್ಕೊಂಬಂದು ಕೂತು ಆಲ್ ಆಫ್ ಎ ಸಡನ್ ಹೇಳ್ಬಿಟ್ರು ನನಗೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಚೇಂಜ್ ಮಾಡು ನೀನು, ಬೇಡಮ್ಮ ಅದು ಶಾರ್ಟ್ ಫಾರ್ಮ್ ಆಗೋಯ್ತು, ವಿಜಯ ಕುಮಾರ್ ಅಂತಲೇ ಇಡಪ್ಪ.
ಹಾಂ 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 ಹಾಂ
ನಾನೇ ಅದು ನನಗೆ ಒಂಥರ ದೇವರೇ ಹೇಳ್ದಂಗೆ ಆಯ್ತು ಅವತ್ತದು.
ಹಾಂ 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 ಹೌದು, ನಿಜ. ಅವ್ರಿಗೆಲ್ಲೋ ಒಂದು ಕಡೆ ಗೊತ್ತಾಗಿದೆ.
ಹೌದು, ನನಗೆ ಆಲ್ ಆಫ್ ಎ ಸಡನ್ ಬಂದು ಹೇಳಿದ ತಕ್ಷಣ ನನಗೆ ಆ ಅಮ್ಮನೇ ದೇವರು ನನಗೆ.
ಹೌದೌದು
ಮತ್ತೆ ಅವರು ಹೇಳಿದ್ರು, ಆಯ್ತಮ್ಮ ಹಂಗೆ ಮಾಡ್ತೀನಿ ಬಿಡಮ್ಮ ಇನ್ಮೇಲೆ ಅಂತೇಳಿ. ಸೊ ಎಲ್ಲರಿಗೂ ದಯವಿಟ್ಟು ವಿಜಯ್ ಕುಮಾರನ್ನಿ ವಿಜಯ್ ಅಂತ ಕಂಪ್ಲೀಟಾಗಿ ಕರೀರಿ ಅಂತೇಳಿ ಇದು ಮಾಡಿದ್ದು.
ಹೌದೌದೌದು. ಸೊ ಮರುನಾಮಕರಣ ನಿಮಗೆ ಅಮ್ಮ ಅಮ್ಮ ಮಾಡಿದ್ದು ವಿಜಯ್ ಕುಮಾರ್ ಅಂತ.
ಹೌದೌದು ಹೌದು ಹೌದು, ಅಮ್ಮ ಮಾಡಿದ್ದು ವಿಜಯ್ ಕುಮಾರ್ ಅಂತ.
ಅಲ್ಲ, ಚಿಕ್ಕ ವಯಸ್ಸು ಇಟ್ಟಿದ್ರು ಕೂಡ ಅದೆಲ್ಲೋ ಅವರು ನಾನಿನ್ನ ಸಾ ನಂದು ಇದು ಮುಗೀತು ನನ್ನ ಜರ್ನಿ ಅಂತ ಟೈಮಲ್ಲಿ.
ಹೌದೌದು ಹೌದು, ಅವ್ರು ಇನ್ನೇನು ಸಾಯಕ್ಕೆ ಸ್ವಲ್ಪ ದಿವಸ ಇರಬೇಕಾದ್ರೆ ಹೇಳಿ ಸತ್ರ, ನನಗೆ ಅದು ಬೇಜಾರದು ಆ ವಿಷಯದಲ್ಲಿ.
ಹೌದು. ಹಾಂ. ಸೊ ಆ ಸ ಅದೇ ಅವ್ರು ಕೊಟ್ಟಿದ್ದಂಥ ಮರುನಾಮಕರಣ ನಿಮಗೆ ಒಂದು ಬ್ಲ್ಯಾಕ್ ಬಸ್ಟರ್ ಭೀಮಾ ಬಂದ.
ಹೌದು ಹೌದೌದು, thank you
ನಮ್ಮನ್ನು ಕೇಳಿದಾಗೆಲ್ಲ ಫೋನ್ ಮಾಡಿ ಹೇಳಿದ್ವಿ, ಸಿನಿಮಾ ನೋಡು ಅಂತ ಹೇಳಿದ್ದೀವಿ.
thank you thank you thank you.
Because ಕತೆ ಹಂಗಿತ್ತು. ನಾವು ಅಕಸ್ಮಾತ್ ಹೇಳಿಲ್ಲ ಅಂದರೂ ಕೂಡ ಜನ ಮೌತ್ ಟಾಕ್ ಅನ್ನೋದ್ರಿಂದ ಆಚೆ ಹೋಗಿ ಸಿನಿಮಾ ಗೆದ್ದಿದ್ದು.
ಹೌದು, ಎಕ್ಸಾಕ್ಟ್ಲಿ, ಹೌದೌದು.
ಆ ಮೌತ್ ಪ್ರೇಕ್ಷಕರ ಬಗ್ಗೆ ಮತ್ತೊಮ್ಮೆ ಹೇಳೋದೇನಂದರೆ, ಥಿಯೇಟ್ರಿಗೆ ಬರುವಂಥವ್ರಿಗೆ ಇನ್ನು ಯಾರು ನೋಡಿಲ್ಲ
ಏನಿಲ್ಲ, ಬಂದನ್ ಬಂದು ನೋಡಿದಂಥ ಮತ್ತು ನೋಡ್ತಿರುವಂಥ ಎಲ್ಲ ಅಭಿಮಾನಿಗಳಿಗೆ, ಚಿತ್ರಪ್ರೇಮಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಮತ್ತು ನಿಮ್ಮಿಂದ ಇವತ್ತು ನಾನು, ನೀವಿಲ್ಲ ಅಂದರೆ ನಾನಿಲ್ಲ, ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಸರ್, ಭೀಮಾ ಸಿನಿಮಾವನ್ನು ಇಡೀ ಕನ್ನಡದ ಜನತೆ ಹೆಗಲ ಮೇಲೆ ಹೊತ್ತು ಗೆಲ್ಲಿಸಿದ್ದು.
ಹೌದೌದು ಹೌದೌದು
ನಾವು ಕೂಡ ಖುಷಿ ಪಟ್ಟಿದ್ದೀವಿ ಸಿನಿಮಾ ನೋಡಿ. ನಿಮ್ಮ ಏನು ಕೆರಿಯರ್ನ ಎರಡನೇ ನಿರ್ದೇಶನದ ಸಿನಿಮಾ ಇಷ್ಟು ದೊಡ್ಡ ಮಟ್ಟಕ್ಕೆ ಹಿಟ್ಟಾಗುತ್ತೆ.
ಹೌದು
ಅದು ನೇರ ನೇರ ಹಿಂಗಿದೆ ಗುರು, ಬಾ ನೋಡು, ಒಪ್ಕೊಂಡು ಹೋಗು, ಸತ್ಯ ಸತ್ಯತೆಗಳನ್ನ ತೋರ್ಸೋದಕ್ಕೆ ಮೀಟ್ರ್ ಬೇಕು. ಅದು ದುನಿಯಾ ವಿಜಯ್ ಕುಮಾರ್ ಅವ್ರಿಗೆ ಮಾತ್ರ ಸಾಧ್ಯ. ಈ ಕತೆ ಇಟ್ಕೊಂಡು ಯಾರೇ ಬೇರೆ ಯಾರ ಹತ್ರ ಹೋದ್ರು ಕೂಡ ಮೋಸ್ಟ್ಲಿ ಅವ್ರು ಹೇಳ್ತಾರೆ, ಇಲ್ಲ ದುನಿಯಾ ವಿಜಯ್ ಸರ್ ಹತ್ರ ಹೋದ್ರೆ ಬೆಟರ್ ಅನ್ನೋ ಥರ ಇರುತ್ತೆ. ಸೊ ಇಡೀ ಇಂಡಸ್ಟ್ರಿ ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ. ಸಾಕಷ್ಟು ಜನ ಹೀರೋಗಳು ಹೇಳಿದ್ರು, ಏಯ್ ಭೀಮಾ ಸಿನಿಮಾ ಚೆನ್ನಾಗಿದೆ ಅಂತೇಳಿ.
ಹೌದೌದು ಹೌದೌದು ಹೌದು.
ನಿಮ್ಮ ಕೊಲೀಗ್ಸು, ನಿಮ್ಮ ಸ್ನೇಹಿತರ ಬಗ್ಗೆ ಮಾತು ಹೇಳೋದಾದ್ರೆ,
ಎಲ್ಲ ಎಲ್ಲ ಪಾಪ ಎಲ್ಲ ಹೀರೋಗಳು ವಿಶ್ ಮಾಡಿ, ಡೈರೆಕ್ಟರ್ಗಳು ವಿಶ್ ಮಾಡಿ, ಎಲ್ಲ ನಟರುಗಳು ವಿಶ್ ಮಾಡಿ ನನಗೆ ಸಖತ್ ಎನ್ಕರೇಜ್ ಮಾಡಿದ್ರು. ಸೊ ಹಂಗಾಗಿ ಅವ್ರಿಗೂ ಕೂಡ thanks ಹೇಳ್ತೀನಿ ನಾನು.
ನಿಮ್ಮ ನಿಮ್ಮ ಆತ್ಮೀಯ ಗೆಳೆಯರು, ನಾನು ಇದು ಕೇಳಿದೆ ಗಣೇಶ್ ಸರ್ಗೆ, ಸರ್ ಭೀಮಾ ಸರ್ ನೋಡಿದ್ರ?
ಹಾಂ,
ಇಲ್ಲಮ್ಮ, ಎಲ್ಲೊಂದು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತಂದರು.
ಹೌದೌದು
ಭೀಮಾ ಬಂದ ಅದಾದ್ಮೇಲೆ ನೆಕ್ಸ್ಟ್ ಕೃಷ್ಣ ಪ್ರಣಯ ಸಖಿ, ಆ ಜನ ನನಗೆ ಫ್ಲೋ ಹೋಗ್ತಾ ಇದೆ ಈಗಲೂ ಕೂಡ.
ಹೌದು. ಹಾಂ,
ಸೊ ನಿಮ್ಮ ಗೆಳೆಯನಿಗೆ ಒಂದು ವಿಶ್ ಮಾಡೋದಾದ್ರೆ.
ಗಣೇಶನ್ಗೆ ಯಾವತ್ತಿದ್ರೂ ಒಳ್ಳೇದು ಬಯಸೋದು, ಅವನಿಗೆ ವಿಘ್ನಗಳಿಲ್ಲ,
ನಿಜ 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 ನಿಜ
ವಿಘ್ನ ವಿನಾಶಕ ಅವನು ಗಣೇಶ, ನಮ್ಮ ಗಣೇಶ ಯಾವತ್ತಿದ್ರೂ. ಸೊ ಹಂಗಾಗಿ ಯಾವುದೇ ಥರದ ವಿಘ್ನಗಳಿಲ್ದಿರ ಗಣೇಶನ ಲೈಫ್ ತುಂಬ ಚೆನ್ನಾಗಿದೆ ಅಂತ ಕೇಳ್ಕೊತೀನಿ.
ಸರ್. ಹಾಂ, ಭೀಮಾ ಸಿನಿಮಾದ ಸಾಕಷ್ಟು ಬಗ್ಗೆ ಮಾತಾಡಿದ್ದೀವಿ. ನೀವು ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಒಂದು ಆಫೀಸಿಗೆ ಬಂದರೆ ಒಂದು ಲೈವ್ ಕಾರ್ಯಕ್ರಮ ಖಂಡಿತ ಇದ್ರ ಬಗ್ಗೆ ಒಂದು ಇನ್ನೊಂದಷ್ಟು ಮಾಹಿತಿ ಹೊರಗಡೆ ಹೋಗಬೇಕು.
ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ.
ಹಾಗಾಗಿ ಇವತ್ತಿನ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನನಗೆ ಒಂದಷ್ಟು ಸಮಯ ಕೊಟ್ಟರಿ, ತುಂಬ ಧನ್ಯವಾದಗಳು. ಭೀಮಾ ಸಿನಿಮಾ ಮತ್ತಷ್ಟು ಕಲೆಕ್ಷನ್ ಆಗಲಿ, ಭೀಮಾ cinema ರಾಜ್ಯ ಬಿಟ್ಟು ಬ್ಯಾರಿಯರ್ನ ಕ್ರಾಸ್ ಮಾಡಿ ಆಚೆ ಹೋಗಿ ಒಂದು ಹೆಸರು ಮಾಡಲಿ.
Thank you thank you
ಇಡೀ ಟಿ ವಿ ಫೈವ್ ತಂಡ ನಿಮ್ಮ ಜೊತೆ ಸದಾ ಇರುತ್ತೆ.
thank you very much Ramesh.
ಇಷ್ಟೊತ್ತು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir. All the best once again. ನಿಮ್ಮ ಮುಂದಿನ ಸಿನಿಮಾಗಳಿಗೆ ಪ್ರತಿ ಕ್ಷಣ ಜೊತೆ ನಿಲ್ಲುವಂಥ ಕೆಲಸ ನಾವು ಮಾಡ್ತೀವಿ.
Thank you thank you thank you thank you very much Ramesh.
Thank you very much sir.
Thank you very much.
Yes sir.
Thank you.
ಎಸ್, ಇದಾಗಿತ್ತು ಭೀಮಾ ಸಿನಿಮಾದ ಒಂದಷ್ಟು ಮಾತುಕತೆ. ಬೇರೆ ಎಲ್ಲೂ ಹೇಳಿದಿರೋಂಥ ಒಂದಷ್ಟು ವಿಚಾರಗಳು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ ವಿಜಯ್ ಸರ್. ತುಂಬ ಎಕ್ಸ್ಕ್ಲೂಸ್ ಆಗಿ ಆಗಿ ನಿಮ್ಗೆ ಇವತ್ತು ಸಿಗುತ್ತೆ. ಭೀಮಾ ಸಿನಿಮಾವನ್ನ ಥಿಯೇಟ್ರಿಗೆ ಹೋಗಿ ನೋಡಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಥವಾ ಯಾವುದೋ ಯಾವುದೋ ಮಲಯಾಳಮು ಅದು ಯಾವುದೋ ತಮಿಳು ಅನ್ನೋ ಬದಲು ಥಿಯೇಟ್ರಿಗೆ ಬಂದು ಭೀಮಾ ಸಿನಿಮಾ ನೋಡಿದ್ರೆ ನೀವು ಯಾವ ಕಂಪ್ಯಾರಿಸನ್ನ ಕಿತ್ತಾಕ್ತೀರಿ. ಆ ರೀತಿಯಾದಂಥ ಒಂದು ಸಿನಿಮಾ ಭೀಮಾ. ಭೀಮಾ ಸಿನಿಮಾನ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಯಾವುದೇ ರೀತಿಯಾದ ಮುಜುಗರ ಪಡುವಂಥದ್ದಿಲ್ಲ. ನಾವು ನೀವು ಮನೇಲಿ ಬಳಸುವಂಥ ಪದಗಳನ್ನೇ ಬಳಸಿ ಸಿನಿಮಾ ಮಾಡಿರೋದು, ಅದಕ್ಕೂ ದಮ್ ಬೇಕು, ಅದನ್ನು ವಿಜಯ್ ಸರ್ ಪ್ರೂವ್ ಮಾಡಿದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.